ಹೇಳ್ತೀರಿ, ಮಡ್ಡಿ ನೆಲ ಅದ ಅಂತ ಹೇಳ್ತೀರಿ, ಮತ್ತು ಏನೂ ಮಾಡಂಗಿಲ್ಲ ಅಂತ ಹೇಳ್ತೀರಿ, ಹೆಂಗೆ ಬೆಳಿತಾವ ಅಂತ ಕೇಳ್ತಾರೆ ರೀ.
ಹಾಂ ರೀ. ಹ್ಞೂ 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 ಹ್ಞೂ
ನೀವು ದೇ ಇದು ದೇವ್ರಿಗೆ ಬಿಟ್ಟಿದ್ದ ಆಕಳಿಗೆ ಯಾರು ಏನಾರೇ ಮಾಡ್ತಾರೆ ಅನ್ನೋದು ಕೇಳಿ ಉದಾಹರಣೆ ಕೊಟ್ಟೇವ್ರಿ. ನಿನ್ನೆ ಡಿ ವೈ ಎಸ್ ಪಿಗಳು ಸಿ ಪಿ ಐಗಳು ಬಂದಿದ್ರು ಐದಾರು ಮಂದಿ.
ಹ್ಞೂ ಹ್ಞೂ ಹ್ಞೂ
ಇದು ನೀವು ಅದನ್ನು ಭಾಳ ಈಗ ಮನ್ಯಾಗ ಕಟ್ಟಿದ್ದು ದಾವಣಿ ಮಾಡಿರ್ತೇವೆ, ಶೆಡ್ ಮಾಡಿರ್ತೇವೆ, ಅವಕ್ಕೆ ದವಾಖಾನೆ ತೋರಿಸ್ತೇವೆ, ನುಚ್ಚಿಡ್ತೇವೆ, ಹಿಂಡಿ ಇಡ್ತೇವೆ, ಮೇವು ಇಡ್ತೇವೆ, ಎಲ್ಲ ಥರ ನೋಡ್ಕೊತ ಮೈ ತಿಕ್ತೇವೆ, ಉಣ್ಣಿ ತೆಬೆ ಹರಿತೇವೆ, ಎಲ್ಲ ಮಾಡಿದ್ರು ಮನ್ಯಾಗಿನ ಆಕಳುಗಳು ಅಷ್ಟು ತಯಾರಿರೋದಿಲ್ಲ ರೀ ಅವು.
ಹ್ಞೂ ಹ್ಞೂ
ಅದೇ ದೇವ್ರಿಗೆ ಬಿಟ್ಟಿದ್ದು ನೋಡಿರಿ, ಯಾರು ವಾರಸ್ ಇರೋದಿಲ್ಲ, ಕಳ್ಳ ಕಾಂಟ ಇರೋದಿಲ್ಲ, ಕಟ್ಟೋರಿಲ್ಲ, ಬಿಚ್ಚೋರಿಲ್ಲ, ತೋರ್ಸೋರಿಲ್ಲ, ಏನೂ ವ್ಯವಸ್ಥೆ ಮಾಡೋರಿಲ್ಲ.
ಫುಲ್ ಕಾಣಿಸ್ತಾರೆ.
ಹ್ಞೂ
ಆದ್ರೂ ಅವು ತಿರ್ಗಾಡ್ಲಿಕ್ಕೆ ಬರಂಗಿಲ್ಲ. ನೋಡಿದ್ರೆ ಅವನೇ ನೋಡ್ಕೋ ತಿಂದಿರ್ಬೇಕು, ನಡ್ ಚಂದ ಇರ್ತಾವೆ.
ಹ್ಞೂ ಹ್ಞೂ
ಹಂಗೆ ಬಿಟ್ಟು ನೋಡ್ರಿ ಅಂದ್ರೆ ಗಾಬರಿ ಆದ್ರೆ ಅವ್ರು ಇದೇ ಒಂದು ಎರಡು ಮಾತಿಗೆ ರೀ, ಹಿಂಗೆ ಹೆಂಗೆ ರೀ ಅಂತಾರೆ ಅವರು. ಏನೂ ಮಾಡಿಲ್ಲ ನೋಡ್ರಿ, ಇದು ಬರೀ ಬೀಜ ಊರಿ ಬಿಟ್ಟಿದ್ದು.
ಹ್ಞೂ ಹ್ಞೂ
ಯಾವುದೇ ಪ್ರಚೋದಕಗಳ ಸ್ಪ್ರೇ ಇಲ್ಲ, ಮಜ್ಜಿಗಿಲ್ಲ, ಅಗ್ನಿ ಅಸ್ತ್ರ ಇಲ್ಲ, ದಸ್ಪರಣೆ ಇಲ್ಲ, ಏನೂ ಕೇಳಬೇಡ್ರಿ. ಒಟ್ಟು ಬೀಜ ಊರಿದ್ದು ಒಂದು ಬಿಟ್ರಿ ಏನೂ ಕೇಳ ಕಸ ತೆಗೆದು.
ಹ್ಞೂ
ಆಮೇಲೆ ತ ಇವು ಎಲ್ಲ ಸೋರೆಕಾಯಿ, ತಿಪ್ರಿಕಾಯಿ ಎಂದೋ ಹಿಂಗೆ ಚಂದ ಇವು ನೋಡ್ರಿ. ಇದು ಪಾಲಕ್ ಪಲ್ಯ.
ಪಾಲಕ್.
ಹ್ಞೂ ಒಂದೊಂದೇ ಎಷ್ಟೋ ಮನೆಗೆಲ್ಲ ಸಾಕಾಗ್ತಾವ
ಹ್ಞೂ
ಸಾಕಷ್ಟು ರಗಡ್ ರಗಡ್.
ಅವತ್ತಲ್ಲ.
ಇನ್ನೊಂದು ಹೇಳ್ರಾ?
ಮೂರು ಟಿ ಡಿ ಎಸ್ ಅದ ರೀ, ತ್ರೀ ಪಾಯಿಂಟ್ ಫೋರ್ ಇದು ಟಿ ಡಿ ಎಸ್ ಅದ.
ಹಾಂ ರೀ. ಹಾಂ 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 ಹಾಂ
ಅದ್ರ ಸಂಬಂಧ ಏನು ಮಾಡಬೇಕು ಏನು ಮಾಡಬೇಕು ಅನ್ನೋಣ ಅದು ಡೆಡ್ ನೀರು ಅದ ಅನ್ನೋದು ಗೊತ್ತಿತ್ತು.
ಹ್ಞೂ ಹ್ಞೂ
ಆ ರುಚಿ ಹತ್ತದ ಬಾಯಿ ಖರೆ, ಅದು ಉಪಯೋಗಿಸ್ಲಿಕ್ಕೆ ಅಷ್ಟು ಸರಿ ಅಲ್ಲತ್ತ.
ಹ್ಞೂ ಹ್ಞೂ
ಆದರೂ ಅನಿವಾರ್ಯ ಅದ. ನರ್ಸರಿ ಅಗಿಗಳು ಈ ಜ ಫೆಬ್ರವರಿ ಜನವರಿ ತಾನ ಚಲೋ ಇರ್ತಿದ್ವು ರೀ.
ಹ್ಞೂ
ಜನವರಿ ಆಗಾನ ಫೆಬ್ರವರಿಗೆ ದಾಂಡಿ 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 ಎಲೆ ಸುಟ್ಟು ಗಿಡ ಗಿಡನೇ ಎಲ್ಲ ಸಾತು ಬಿಡ್ತಿದ್ವು ರೀ. ಹತ್ತು ಹತ್ತು ಸಾವಿರ ಅಗಿ ಸುಡ್ತಿದ್ವು ಸರ್ ಒಂದು ವಾರಕ್ಕೆ ಸಸಿಗಳು.
ಹ್ಞೂ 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 ಹ್ಞೂ
ಅದಕ್ಕೆ ಮತ್ತು ಅದು ನಾಸಿಕಕ್ಕೆ ನಾವು ಕಳಿಸ್ದ. ಅವರು ಒಬ್ಬರು ಒಂದು ಲ್ಯಾಬ್ರೇಟ್ರಿ ಅವ್ರು ಏನು ಹೇಳಿದ್ರು, ಪಿ ಎಚ್ ಮೇಲೆ ಮಿಷಿನ್ ಕುಂಡ್ರಸ್ರಿ ಅಂತ ಹೇಳಿದ್ರು. ಅದನ್ನು ನಾವು ಪಿ ಎಚ್ ಮಿಷಿನ್ ಕುಂಡ್ರಸವ್ರಲ್ರಿ, ಜೀರೋ ಬಜೆಟ್ ಅದವ್ರು. ಅದಕ್ಕೆ ಫಾಸ್ಫರಿಕ್ ಆ್ಯಸಿಡ್ ಹಾಕಬೇಕು.
ಹ್ಞೂ
ಫಾಸ್ಫರಿಕ್ ಆ್ಯಸಿಡ್ ಅದು ಉಪಯೋಗ ಮಾಡಬಾರ್ದು ರೀ ನಾವು. ಮತ್ತು ಬ್ಯಾಕ್ಟೀರಿಯಾಗಳ ಮೇಲೆ ಕೆಲಸ ಮಾಡೋರು ನಾವು.
ಹ್ಞೂ ಹ್ಞೂ ಹೌದು ಹೌದು.
ಮತ್ತು ಅದು ಅಂತ ಹೇಳಿ ಮತ್ತೆ ಆರೋನೆ ಕುಂದ್ರಸೀನಿ ರೀ. ಕರೆಕ್ಟ್ ಆಗ್ಯದ ರೀ ಅದು ತಂದು ಕುಂದ್ರಸನ ಭಾಳ ಬೆಸ್ಟ್ ಆಗ್ಯದ.
ಹ್ಞೂ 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 ಇದು ವೆರೈಟಿ ಯಾವ್ದು ರೀ ಇದು?
ಒಂದು ತಿಂಗಳ ಇದು ಕಾಗ್ಜಿ ರೀ, ಕಾಗ್ಜಿ ರೀ ಇದು.
ಈ ಕಡೆ ಈ ಕಡೆ ಈ ಕಡೆ ಬರ್ರಿ.
ಇದು ಕಾಗ್ಜಿ ಅಂತ ಹೇಳಿ ಹೆಸರು. ಇದು ದೇಶಿ ಅತ್ತಾರ, ನಾಟಿ ಅತ್ತಾರ, ಲೋಕಲ್ ಅತ್ತಾರ.
ಹಾಂ
ಆಮೇಲೆ ಇದು ವಿಶೇಷವಾಗಿ ಸಣ್ಣದಿರೋ ಮುಂದಾಗ ಬೆಳೆಸಿದ್ರ ಸಂಸ್ಕಾರ ಮುಂದೆ ನಮ್ಗೆ ರೈತರಿಗೆ ಲಾಭ ಕೊಡ್ತಾರೆ ಇದು.
ಹ್ಞೂ
ಈಗ ಚಲೋ ಮಾರ್ಕೆಟಿಗೆ ಕಳಿಸ್ತಾರ. ಸುಮಾರನು ಬುಕಣ ಒಡೆದಿದ್ದು, ಸೀಳಿದ್ದು, ಕಚ್ಚ ಗಾಯ ಆಗಿದ್ದು ಅದನ್ನು ಕೊಯ್ದು ಕಿಸಿಂದ ಬೀಜ ಮಾಡಿ ಅಗಿ ಮಾರ್ತಾರೆ ಉಳ್ಕಿದವರು.
ಹ್ಞೂ
ನಾವು ಹಂಗೆ ಮಾಡಂಗಿಲ್ಲ ಸರ್. ಬೀಜ ಇದ್ದಂಗೆ ಬೆಳೆಯತ್ತೆ ಅನ್ನೋದು ಅದು ಭಾಳ ಶ್ರೇಷ್ಠವಾದ ನುಡಿ ಅದ್ರಿ ಅದು.
ಅದೇ ಈಗೇನೋ ಮಕ್ಕಳು ಸಣ್ಣವರಿದ್ದಾಗೆ ಸಂಸ್ಕಾರ ಕೊಡ್ಬೇಕತ್ತಾರಲ್ಲ.
ಖರೆ ನಮ್ಮ ಈ ಹುಡುಗರಿಗೆ ನಾ ಏನೂ ಕಲ್ಸೋದು ಅವಶ್ಯಕತೆ ಇಲ್ಲ ರೀ.
ಹ್ಮ್
ಹಾವ್ಗಾರ ಮನ್ಯಾಗ ಹ್ಯಾಂಗೆ ಹಾವ ಕೊಳ್ಳಿಗೆ ಹಾಕೊಂಡು ಆಡ್ತಾವ, ನಮ್ಮ ಎಲ್ಲ ಜೀರೋ ಬಜೆಟದ್ದು ಕರಗತ ಮಾಡಿಬಿಟ್ರೆ ನಾ ಅದು ಈ ಉಳ್ಕಿದ ರಾಸಾಯನಿಕ ಕೃಷಿದು ಗೊತ್ತೇ ಇಲ್ಲ ರೀ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಇದನ್ನು ಹಂಗೆ ಹಿಂಗೆ ಅಂತ ಹೇಳಿ ಯಾರ್ದಾರ ಕೇಳಕ್ಕೆ ಹೇಳಕ್ಕೆ ಹೋಗೋದೇ ಇಲ್ಲ. ನಾ ಏನು ಮಾಡ್ತೀನಿ ಅದನ್ನು ನನಗಿಂತ ಚಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಪ್ರತಿದಿನ ಅದನ್ನ ಕಲಿತಾರಲ್ಲ.
ನಾ ಬರೇ ಮಣ್ಣು ತುಂಬಿನಿ ರೀ ಇಷ್ಟು ದಿನ.
ಹ್ಮ್
ಈಗ ಅದನ್ನೆಲ್ಲ ಅಗಲು ಮಾಡ್ತಾರೆ, ಇದಕ್ಕೆ ಜೀವಾಮೃತ ಸ್ಪ್ರೇ ಮಾಡ್ತಾರೆ, ಸುರುತ್ತಾರೆ ಇದ್ರಾಗ, ಮತ್ತು ಅದನ್ನು ಗೊಳೆ ಮಾಡಿರ್ತಾರೆ ರೀ.
ಹ್ಞೂ ಹ್ಞೂ.
ಮತ್ತು ಗೋಕೃಪಾಮೃತ ಅಗಲು ಮಾಡಿ ಚೆಲ್ತಾರೆ, ಮತ್ತು ಅದನ್ನು ಗೊಳೆ ಮಾಡಿರ್ತಾರೆ. ಅದು ಬ್ಯಾಕ್ಟೀರಿಯಾಗಳು ವೃದ್ಧಿ ಆಗಿರ್ತಾವೆ ರೀ, ಹಾಕನ ಹಿಂಗೆ ಎದ್ದು ಬಂದ್ಬಿಡ್ತಾವೆ ರೀ ಅವು.
ಬೇಕಾದಂಗೆ.
ಹ್ಞೂ.
ಮತ್ತೇನು ಮಾಡಂಗಿಲ್ಲ ರೀ.
ಇದು ಇದು ಅಗಿ ಹಚ್ಚೋಕಿನ ಮ ಇದು
ಎಲೆ ಮಾತ್ರ ಭಾಳ ಹೆಲ್ದಿ ಅದಾವ ಇವು.
ಹ್ಞೂ, ಮಣ್ಣನ್ನೇ ಹೆಲ್ತಿ
ಮಾಡೋಕಿನ ಮೊದ್ಲ ಬೀಜ ಹಾಕೋಕಿನ ಮೊದ್ಲ ಕಣ.
ಹ್ಞೂ ಹ್ಞೂ.
ಮಾಡಿಬಿಡ್ತಾರೆ ರೀ ಅವರು. ನಾವು ಏನು ಮಾಡ್ತಿದ್ದೆವು, ತಂದು ಮಣ್ಣು ಹೊಸದು ಹಾಕಿ ಹಿಂದಡೆ ಜೀವಾಮೃತ ಹಾಕೋತ್ ಕುಂದಿರ್ತಿದ್ರಿ ನಾ.
ಇದ್ರಾಗ ಔಷಧ ಔಷಧ. ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ನನ್ಕಿಂತ ಶ್ರೇಷ್ಠ ಆಗ್ಯಾರ ರೀ ಅವ್ರು.
ಹಾ ಹಾ.
ಅಲ್ಲಿಟ್ಟು ಮಾಡ್ಯಾರ, ಇಲ್ಲಿಟ್ಟು ಮಾಡ್ಯಾರ, ಅಲ್ಲಿಟ್ಟು ಮಾಡ್ಯಾರ, ಅಲ್ಲಿ ಮಾಡ್ಯಾರ, ಅಲ್ಲಿ ಮಾಡ್ಯಾರ, ಎಲ್ಲಿ ಖಾಲಿ ಯಾರು ತೊಗೊಂಡು ಇದನ್ನ ನಮ್ಗೆ ಕುಡ್ರಿ ಅಂದ್ರೆ ಇದು ಖಾಲಿ ಐತಿಲ್ರಿ, ನಾಳೆಗೆ ಇದ್ರ ತಂದು ಮಣ್ಣು ಹಾಕ್ತಾರೆ, ನಾಳೆಗೆ ಇದನ್ನ ಇದನ್ನ ಒಟ್ಟು ತುಂಬ್ತಾರೆ ರೀ ನಾಳೆಗೆ.
ಹ್ಞೂ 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 ಹ್ಞೂ
ಇದು ಹದಿನೈದು ದಿನ ಆಯ್ತು ರೀ, ನಾಲ್ಕು ಸಲ ಜೀವಾಮೃತ ನೋಡ್ರಿ ಪಕ್ಕ ಒಳಗ್ರಿ ಗೊತ್ತಾಗ್ತದೆ.
ಹ್ಞೂ
ಎರಡು ಮೂರು ಸಲ ಬ್ಯಾರಲ್ಲ ತುಂಬಿ ಜೀವಾಮೃತ ಹಾಕಿ ಬಿಡ್ತಾರೆ,
ಹ್ಞೂ.
ಹ್ಞೂ ಹ್ಞೂ.
ಹಾಕಿ ಮುಚ್ಚಿಟ್ಟು ಬಿಡ್ತಾರೆ, ಮಣ್ಣೇ ಹೆಲ್ತಿ ಮಾಡಿಬಿಡ್ತಾರೆ ರೀ ಅವರು.
ಈಗ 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 ಇದ್ರಾಗ ನಿಮ್ಮಲ್ಲಿ ಅಗಿ ಒಯ್ಯಾಕೇನು ಬರ್ತಾರಲ್ಲ,
ಅದೇ ಅದೇ ಅದೇ.
ಹ್ಞೂ ಸರ್.
ಇವು ಕೆಲವೊಂದು ವ- ಇವು ಸದ್ಯ ಎಷ್ಟು ತಿಂಗಳದಾಗಿ?
ಇವು ಎರಡು ವರ್ಷದ ಎಂಟು ತಿಂಗಳದ್ದಾವ್ರಿ ಇವು.
ಇವು ಎರಡು ವರ್ಷದ್ದು.
ಈಗ ಆಂಧ್ರದವ್ರು ಏನು ಮಾಡ್ತಾರೆ ರೀ, ಒಟ್ಟು ನಾಲ್ಕೂವರೆ ತಿಂಗಳದಾಗ ಇಷ್ಟು ಎತ್ತರ ಮಾಡ್ತಾರೆ ರೀ ಅವ್ರು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ನನ್ನ ಬಲ್ಯಾಕ ಜನವರಿಯಾಗೆ ಬೀಜ ಒಯ್ದಿರ್ತಾರೆ ರೀ,
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ.
ಜೂನ್ದಾಗ ಇಷ್ಟು ಎತ್ತರ ಇಡ್ದಪ್ಪ ಆಗಿರ್ತಾವ್ರಿ ಅವು. ಎಲ್ಲಿ ರೋ ಇದ್ರ ಬಲ್ಯಾಕ ರೋಡಿನ ಮೇಲೆ ತಂದು ಇಟ್ಟಿರ್ತಾರೆ ನೋಡ್ರಿ, ಇಟ್ಟಿಟ್ಟು ದಮ್ಮನ ಹಿಂಗೆ ಮಾಡಿ ಅವು ನಾಲ್ಕೂವರೆ ತಿಂಗಳದಾಗಿ ನೋಡ್ರಿ ಅವು.
ಹಾಂ, ಇಡ್ತಾರಲ್ಲ ರೀ. ಹೌದು ಹೌದು ಹೌದು.
ನಮ್ಮ ಇವು ಎರಡು ವರ್ಷದ ಎಂಟು ತಿಂಗಳದಾಗಿ ರೀ.
ಹ್ಞೂ
ಹಿಂಗೆ ನಾವು ಬೆಳೆಸಿದೇವು ಅಂದ್ರೆ ಇದು ಏನು ಮಾಡಿರ್ತೇವೆ
ಹ್ಞೂ ಹ್ಞೂ
ಎತ್ರ
ರೀ, ಫಿಫ್ಟಿ ಪರ್ಸೆಂಟದ್ದು ಇದು ತೊಗೊಂಡಿದ್ದೇವೆ ರೀ ಶೆಡ್ನೆಟ್ ರೀ ನಾವು.
ಹ್ಞೂ
ಹಾಂ.
ಅವ್ರದ್ದು ನೈಂಟಿ ಪರ್ಸೆಂಟ್ ಹಾಕಿರ್ತಾರೆ ರೀ.
ಹ್ಞೂ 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 ಹ್ಞೂ
ಇದ್ರಾಗ ನೆರಳು ಬೀಳಂಗಿಲ್ಲ ರೀ ಅದು, ಇದು ಬಿಸಿಲು ಬೀಳಂಗಿಲ್ಲ. ಅಲ್ಲಿ ಇದಕ್ಕಿಂತ ಭಾಳ ಹೆಲ್ತಿ ಬೆಳಿತಾವ್ರಿ, ಭಾಳ ಅವಸರ ಬೆಳಿತಾವ್ರಿ.
ಹ್ಞೂ ಹ್ಞೂ
ಜೋಳದ ಬೆಳೆ, ಮೆಕ್ಕೆಜೋಳ ಬೆಳೆ ಬೆಳೆದಂಗೆ.
ಹ್ಞೂ
ಈ ಬೆಳೆದಿದ್ದನ್ನ ನಾವು ರೈತರಿಗೆ ಕೊಟ್ಟೇವ ಅಂದ್ರೆ ಸುಮಾರು ಸುಳಿ ಮಗ ಅವ್ನ ಬೆಲೆಗೆ ಚಂದ ಇದ್ವಪ್ಪ, ಇಲ್ಲಿ ನಮ್ಮಲ್ಲಿ ಹೊಟ್ಟೆ ಬೆಳೆಯಲಿ ಆಗ್ಯಾವ, ಡೆವಲಪ್ ಆಗಲ್ಲ
ಹ್ಞೂ ಹ್ಞೂ
ಒಮ್ಮೆ
ಆಗ್ಯಾವ ಅಂತ
ಹ್ಞೂ ಹ್ಞೂ.
ಅಡ್ಜಸ್ಟ್ ಆಗಂಗಿಲ್ಲ.
ಗಜ್ಜಿಗೊಮ್ಮೆ ಸುಮಾರು ಸುಳಿ ಮಗ ಆತಾರ,
ಹ್ಞೂ
ಹೌದು ಹೌದು
ಏನೇನೋ ಆತಾರ, ಅದೆಲ್ಲ ಸ್ರ್ಯಾಪ್ ಹತ್ತದೇ ರೀ ಅದು.
ಹೌದು ಹೌದು.
ಹಿಂಗೆ ಮಾಡಿ ಕೊಟ್ಟೇವಿಲ್ಲ ನಮ್ಮ ಮಗಳಿಗೆ ನಾವು ದುಡಿಯೋದು, ರೊಟ್ಟಿ ಮಾಡೋದು, ಒಣಗಿ ಮಾಡೋದು, ದನ ಮೇಯ್ಸೋದು ಎಲ್ಲನೂ ಮಾಡಿ ಕಲಿಸಿದೆ ಅಂದ್ರೆ ಗಂಡನ ಮನೆ ಚಲೋ ಇರ್ತಾಳೆ ಆಕಿ.
ಹ್ಞೂ. ಹೌದು.
ನಾವು ಹಿಂಗೆ ಬೆಳೆಸಿದೆವು, ಈ ಭಾಳಷ್ಟು ಬಿಸಿಲಿನೊಳಗೆ ಬೆಳೆಸಿದೆವಪ್ಪ ಅಂತಂದ್ರೆ ಅವರಲ್ಲಿನೂ ಹೋಗಿ ಹಿಂಗೆ ಬೆಳಿಲಿಕ್ಕೆ ಶುರು ಮಾಡಿ ಒಂದು ವರ್ಷದಾಗೆ ಎಷ್ಟೋ ಮಂದಿ ಗುರುಗಳೇ ನಮ್ಮ ನಿಂಬೆಯಾಗಿ ಕಾಯಿ ಆಗ್ಯಾವ್ರಿ, ಹೂ ಬಿಟ್ಟಾವ್ರಿ, ಭಾಳ ಸಂತೋಷ ಆಗ್ಯದ, ಭಾಳ ಹೆಮ್ಮೆ ರೀ ಅವ್ರಿಗೆ.
ಹಿಂಗೆ ಬೆಳಿತೈತೆ, ಹೌದು. ಹ್ಞೂ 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 ಹ್ಞೂ
ಆ ಕಡೆ ಎಲ್ಲ ಧಾರವಾಡದ ಆಚೆ ಕಡೆ ಮಂದಿ ನಿಂಬೆ ಗಿಡ ಅಂದರೆ ಭಾಳ ವಿಶೇಷ.
ಹ್ಞೂ
ನಮ್ಮ ಅಗಿ ಹೋಗುದೇ ಎಲ್ಲ ಕೊಳ್ಳೇಗಾಲ, ಚಾಮರಾಜನಗರ, ಮಂಗಳೂರು, ಮೈಸೂರು, ಹಾಸನ, ಮಂಡ್ಯ ಹಿಂಗೆ ಹೋತಾವ್ರಿ ಎಲ್ಲ.
ಹ್ಞೂ
ಬಳ್ಳೆ ಎಲ್ಲ ಹೋತಾವ್ರಿ. ತಮಿಳ್ನಾಡು, ಆಂಧ್ರ, ಹರಿಯಾಣ, ಪಂಜಾಬ್ಗೆ ಹೋತಾವ್ರಿ.
ಹ್ಞೂ
ಗಾಡಿ ಲೋಡ್ ಮಾಡಿ ಬಿಡ್ತೇವೆ. ಅವ್ರೇನು ಇಲ್ಲಿ ಯಾರೂ ಬರೋದಿಲ್ಲ, ನೋಡೋದಿಲ್ಲ ರೀ.
ಹ್ಞೂ
ನಾವು ಎಣ್ಕಿ ಮಾಡೋ ಮುಂದಾಗ ನೂರಕ್ಕೆ ಒಂದು ಎರಡು ಅಗಿ ಹೆಚ್ಚಿಗೆ ಹಾಕಿರ್ತೇವೆ. ಸುಮಾರನ್ನು ಎಲ್ಲ ತೆಗೆದು ಚಲೋ ಇದು ನೋಡಿರಿ, ಇದೆಲ್ಲ ತೆಗೆದು ಒಂದೇ ನಮೂನಿ ಮಾಡಿಟ್ಟಿದ್ದೇವೆ. ನಾಳೆಗೆ ಹೋಗ್ತದೆ ರೀ ಅದು. ಅದೊಂದು ಹಾಗೆ ಮಾಡಿಟ್ಟಿದ್ದೇವೆ ರೀ, ರೆಡಿಂಗ್ ಮಾಡಿರಿ.
ಹ್ಞೂ
ಹ್ಞೂ, ಸುಮಾರನ್ನು ಅದು ಹಾಕಿರಂಗಿಲ್ಲ ರೀ. ಎಣ್ಕಿ ಬರೋಬ್ಬರಿ ಮಾಡಿರ್ತೇವೆ, ಗಾಡಿ ಚಲೋದು ಹೇಳಿ ಕಳ್ಸಿರ್ತೇವೆ. ಅಲ್ಲಿ ಹೋಗಿ ಅವ್ರ ಬಲ್ಯಾಕಿ ಇಳಿಸೋ ತನೂ, ಅವ್ರು ಹಚ್ಚಿ ಕಾಯಿ ಆಗೋ ತನೂ ಹಂಗೆ ಅವ್ರಿಗೆ ಫೋನ್ ಮಾಡಿ ಕೇಳ್ತಿರ್ತೇವೆ, ಅಗಿ ಚಲೋ ಅದಾವ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದು ವಿಶೇಷವಾದಂಥದ್ದು ನಮ್ಮ ಕಾಳಜಿ ಇರ್ಬೇಕು ರೀ.
ಹೌದು.
ನಾವು ಬರೇ ತೊಗೊಂಡು ರೊಕ್ಕ ತೊಗೊಂಡು ಕಿಸಿಂದ ಅದು ರೊಕ್ಕ ಕಟ್ಟೆ ಮಾಡಿದೆವಪ್ಪ ಅಂತಂದ್ರೆ ಅದು ಅಷ್ಟೊಂದು ಸರಿ ಅನ್ಸೋದಿಲ್ಲ ರೀ.
ಹ್ಞೂ ಹ್ಞೂ
ಈಗ ಜೋಳ ಮೊನ್ನೆ ಬೆಳೆದಿದ್ದೇವೆ ರೀ, ಕಾಳು ಸಣ್ಣ ಆಗ್ಯಾವ.
ಅದು ಬಸವನ ಮೋತಿ ಗುಂಡ ಅಂದ್ರೆ ಸಣ್ಣ ಆತದ ರೀ ಕಾಳು ಅದು. ಅದು ಊಟ ಮಾಡ್ದಕರನೇ ಅದ್ರದ್ದು ಅನುಭವ ಗೊತ್ತಾಗೋದು. ಯಾರಿಗೂ ನಮ್ಗೆ ಹೊಟ್ಟೆ ಸಾಪ್ ಆಗಂಗಿಲ್ಲ ಅಂದವ ಎರಡು ಸಲ ರೊಟ್ಟಿ ಉಂಡ್ರೈತ್ರಿ, ಯಾವ್ಯಾವ ಏನು ತೊಳೋದು ಬೇಡ ಅವನಿಗೆ, ಹೊಟ್ಟೆ ಕ್ಲಿಯರ್ ಆಗಿಬಿಡ್ತದ, ಮನುಷ್ಯನ ಕಣ್ಣು ಚಂದ, ಕಿವಿ ಚಂದ, ಎಲ್ಲಾನು ಶುದ್ಧ ಆಗಿಬಿಡ್ತಾವೆ ರೀ. ಆ ಜ್ವಾಳದ ವಿಶೇಷ ಅದು ಐದು ಸಾವಿರ ವರ್ಷದ ಹಿಂದಿನ ಇತಿಹಾಸ ಅದ್ರಿ ಅದಕ್ಕೆ ಬಸವನ ಮೋತಿ ಗುಂಡ ಅಂತ ಹೇಳಿ ಜ್ವಾಳ. ಅದು ತೆನಿ ಮ್ಯಾಲ ಬಸವನ ಮೋತಿಗತ್ಲೆ ಎರಡು ಬಾಯಿ ಬಿಚ್ಚಿರ್ತದೆ ರೀ ಹಿಂಗೆ. ಅದ್ರ ಜ್ವಾಳ ಸಣ್ಣ ಇರ್ತಾವ್ರಿ, ಕಾಳಿನ ರುಚಿ ಭಾಳ ಟೇಸ್ಟ್ ಇರ್ತದೆ. ಬರೇ ಬಾಯಿಲೇ ರೊಟ್ಟಿ ಉಣ್ಬೇಕ್ರಿ. ಕನ್ನೂರ್ ಸರ್ ಬರೇ ಒಂದು ಐದು ಕಿಲೋ ಒಯ್ದಾರ, ಐದು ಕಿಲೋ ಒಯ್ದು ನಿನ್ನೆ ಐದು ಕ್ವಿಂಟಲ್ ಗಟ್ಟಲೆ ಒಯ್ದಾರ ರೀ ಬಂದು ಗಾಡಿ ಹಾಕೊಂಡು. ಅಂಥದ್ದೆಲ್ಲ ನಾವು ಇಟ್ಕೊಂಡೇವು ಅಂದ್ರೆ ಮೆಕ್ಕೆಜೋಳ ಅದಾವ ರೀ, ಹೊಳ್ಳಿ ಹೊಳ್ಳಿ ಹಾಕಿದೇವ್ರಿ ಸರ ಪತ್ಕೊಂಡು ಸರ. ಈಗ ಪ್ಯಾಕೆಟ್ ತಂದು ಹಾಕ್ತಾರೆ, ಮೂವತ್ತು ಕ್ವಿಂಟಲ್ ನಲ್ವತ್ತು ಕ್ವಿಂಟಲ್ ಬರ್ತದೆ ಅಂತ ಹೇಳ್ತಾರಲ್ರಿ. ನಮ್ಮ ಹೊಲದೊಳಗೆ ಒಂದು ಪ್ಯಾಕೆಟ್ದು ಮೆಕ್ಕೆಜೋಳ ತಂದು ಹಾಕುದ್ರಿ. ಈಗ ನಮ್ಮ ಮನ್ಯಾನೂ ಒಯ್ದು ಒಂದು ಒಂದು ಮುಟ್ಟಿಗೆ ಒಯ್ದು ಹಾಕೋದು, ಅವನು ಒಂದು ಮುಟ್ಟಿಗೆ ಹಾಕೋದು. ಇದು ಇಪ್ಪತ್ತು ಕ್ವಿಂಟಲ್ ಬರ್ತದೆ ರೀ, ಇದು ಇಪ್ಪತ್ತೊಂದು ಕ್ವಿಂಟಲ್ ಬರ್ತದೆ ರೀ ನಮ್ಮದು. ಅದು ಮತ್ತೊಂದು ಸಲ ಹೋಗಿ ಹೈಬ್ರಿಡ್ ತರೋದು ಅವಶ್ಯಕತೆನೇ ಇಲ್ಲ. ಅಂಥವು ಎಷ್ಟೋ ವಿಶೇಷ ತಳಿ ಅದಾವ ರೀ. ಒಂದು ಬದನೆ ಗಿಡ ಅದ್ರಿ, ಒಂದು ಸಲ ಬ ಅಗಿ ಹಚ್ಚಿರ ಎಂಟು ವರ್ಷ ಕಾಯಿ ಆಗ್ತದೆ ರೀ ಅದು. ಒಟ್ಟ ಹುಳಕ್ಕಾಗೋದಿಲ್ಲ ರೀ ಅದು. ಒಟ್ಟ ಹುಳ ಹತ್ತೋದಿಲ್ಲ, ಸುಳಿ ಬೀಳೋದಿಲ್ಲ, ಎಲಿ ಹುಳ ತಿನ್ನೋದಿಲ್ಲ. ಆಟ ಅದರದ್ದೇ ಆದಂಥ ಪವರ್ ಅದ್ರಿ ಅದಕ್ಕೆ. ಇವ್ರು ದಿನ ಕೊರೋ ಜನ ಹೊಡ ಹೊಡೆದು ಬದನೆಕಾಯಿ ಹರಿತಾರೆ. ಇಟ್ಟೊತ್ನ್ಯಾಗ ತಂದು ಎಣ್ಣೆ ಹೊಡಿಯತ್ತಾರ, ಹೊತ್ತು ಮುಣಿಗೆ ಹರಿದು ಇಟ್ಟು ಮಾರ್ತಾರ, ಮರುದಿನ ಮುಂಜಾನೆ ಒಯ್ದು ಬಜಾರ್ದಾಗ ಮಾರ್ತಾರ. ಅದನ್ನೇ ತಿಂದು ಎಲ್ಲರೂ ಬರೇ ಕರೋ ಇದನ್ನೇ ತಿನ್ನೋದು, ಪಾಯ್ಸನೇ ತಿನ್ನೋದು.
ಈಗ ಈಗ ನಿಮ್ಮ ಕಡೆ ಈಗ ಇಷ್ಟೊಂದೆಲ್ಲ ವಿಶೇಷತೆ, ನೀವೆಲ್ಲ ಬದನೆ ಗಿಡಗಳಾತು, ನುಗ್ಗಿದಾತು, ನಿಂಬೆ ಗಿಡ ಯಾವ ರೀತಿ ನೀರು ನಿರ್ವಹಣೆ ಮಾಡಬೇಕು, ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹೇಳಿದ್ರಿ. ನಿಮ್ಮಲ್ಲಿ ಈ ಬೀಜಗಳನ್ನು ಕೂಡ ಮಾಡ್ತೀರಲ್ರಿ?
ಮಾಡ್ತೇವಲ್ಲ ನುಗ್ಗಿ ಬೀಜ ಒಂದು ಒಂದು ಒಂದೂವರೆ ಲಕ್ಷ, ಒಂದು ಲಕ್ಷ ಅರವತ್ತು ಸಾವಿರದ ನುಗ್ಗಿ ಬೀಜ ಮಾರೀನ್ರಿ.
ಹ್ಞೂ.
ಆಮೇಲೆ ಒಂದು ಲಕ್ಷ ದೇಡ್ ಲಕ್ಷ ರೂಪಾಯಿದು ನಿಂಬೆ ಬೀಜ ಮಾರೀನ್ರಿ. ಎಲ್ಲ ಕೃಷಿ ವಿಜ್ಞಾನ ಕೇಂದ್ರ, ಹಾರ್ಟಿಕಲ್ಚರ್ ಆಫೀಸದವರು, ನರ್ಸರಿ ಅವರು ಅದೆಲ್ಲ ನನ್ನ ಕಡೆಯಿಂದ ಬೀಜ ಇಸ್ಕೋತಾರೆ.
ಈಗ ಎಷ್ಟು ಥರ ಬೀಜಗಳದಾವ ನಿಮ್ಮಲ್ಲಿ?
ಬೀಜ ಇವೇನು ನಾನಾಗೆ ಈಗ ನೋಡ್ರಿ, ಹಾಗಲಕಾಯಿ ತಾನೇ ಬಿದ್ದದ್ದು ನೋಡಿ ಸರ ಇಲ್ರಿ ನೋಡ್ರಿ, ಅದಕ್ಕೆ ಯಾರು ಕಟ್ಟಿಲ್ಲ ಬಿಚ್ಚಿಲ್ರಿ. ಇನ್ನ ಕಾಯಿ ಹರ್ಕೊಂಡು ಹೋಗಿದ್ದೇವ್ರಿ, ಎರಡು ಕಿಲೋ ಕಾಯಿ ಹೊಂಟಾವ.
ಇಲ್ಲೆಲ್ಲ ಈಗ ಇಲ್ಲೇನ ಇಲ್ಲೆಲ್ಲ ಆಗ್ಯಾವಲ್ಲ.
ಜವಾರಿ ಹಾಗಲಕಾಯಿ ಸರ್ ಅದು. ಬೀಜನೂ ಊರಿಲ್ರಿ ನಾ, ಅದಕ್ಕೆ ಕಟ್ಟಿನೂ ಇಲ್ಲ, ತಾನೇ ನೋಡ್ರಿ ಹಂಗ ಅಂಟ್ಕೊಂಡು
ಹ್ಞೂ ತಾನೇ ಹೋಗ್ಯದ ಅದಕ್ಕೆ. ಹಾಂ ಹಾಂ ಹಾಂ.
ಇದು ಅಂದ್ರ ಮಕ್ಕಳು ತಾ ಕೈ ಬಿಟ್ಟು ಆಡ್ಬೇಕು. ಎತ್ಗಳು ಗಳೆ ಹೂಡ್ದೇವ ಅಂದ್ರ ತಾನಾಗಿ ನಡೆದ್ರಾಕರಿ ಇಪ್ಪತ್ತು ಎಕರೆ ಹೊಲ ಆತದ್ರಿ ಅದು. ಮತ್ತ ಚಂತನ ಬಡಗಿಲೆ ಹೊಡೆಯೋದು, ಮುಳ್ಳು ಕಟ್ಟಿಗೆಲೆ ಹೊಡೆಯೋದು ಮಾಡಿದ್ರ ಎತ್ಗಳ ಗತಿನ ಹೊಡೆಯವನ ಗತಿನ ತಪ್ತದ್ರಿ, ಹೊಲನೂ ಆಗೋದಿಲ್ರಿ. ಹಂಗ ತನ್ನಿಂದ ತಾನೇ ಬೆಳೆಯಂತಾವು ಈ ಇಡೀ ಭೂಮಿ ಮಂಡಲದೊಳಗ ದೇವ್ರ ಎಲ್ಲ ಎಷ್ಟೋ ಎಲ್ಲ ವೆರೈಟಿಗಳು ಇಟ್ಟಾನ್ರಿ. ನಾವು ಯಾರು ಮನಸ್ಸು ಮಾಡ್ತಾ ಇಲ್ಲ, ಇಚ್ಛಾ ಕೊರತೆ ಅದ್ರಿ ಇಲ್ಲಿ. ನಾವು ವಿಷಮುಕ್ತ ಆಹಾರ ತಿನ್ನಬೇಕು, ನಾವು ವಿಷಮುಕ್ತ ಆಹಾರೇ ಬೆಳಿಬೇಕು, ನಾವು ವಿಷಮುಕ್ತ ಕೃಷಿನೇ ಮಾಡಬೇಕು. ಆಗ ಹೋಗವು ಅವೆಲ್ಲ ಬಿತ್ತಿದ್ರೆ ಬೆಳೆದ್ರ ಅವನ್ ಬೆಲ್ಲಕ್ಕೆ ಏನ ಆಗ್ಲಿಕತ್ತದ ಆಗ್ಲಿಕತ್ತದ ಯಾರು ನೋಡ್ಯಾರ ಏನ್ ಮಾಡ್ತಾನಂತ ನೋಡಿದೆ ನೀವು ಹೋಗಿ ರಾತ್ರಿ ಹಿಂಗ ಅದು ಏನತ್ತಾರಲ್ಲ ಪ್ಲಸ್ ಮೈನಸ್ ಮಾತಾಡ್ಕೋತ ಹೋಗಿ ಬಿಡ್ತಾರ್ರಿ. ಕೇಳ್ತಾರ, ಹೇಳ್ತಾರ, ನನ್ ಕೂಡ ಫೋಟೋ ತೆಗಸ್ಕೋತಾರ. ನಿನ್ನೆ ಸತ್ತಿಗಿರಿ ಹೋಗಿದ್ದೆವು, ಅಲ್ಲಿ ಫೋಟೋ ತೆಗೆದಿದ್ ನೋಡಿದ್ರೆ ಈಗ ನನ್ನ ಕಾಲ್ ಇವತ್ತು ನಡಿಲಿಕ್ಕೆ ಬರ್ಲಾತ್ತೀರಿ. ಆಟ ಮಂದಿ ತೊಳ್ದಾರ ನನ್ನ ಕಾಲ, ಆಟ ಮಂದಿ ಫೋಟೋ ತೆಗಸ್ಕೊಂಡ್ರ ಆಟ ಮಂದಿ ನಂಬರ್ ಬರ್ಕೊಂಡ್ರ ಖರೆ, ಮಾಡೋರು ಯಾರು ಇರಂಗಿಲ್ಲ.
ಅದಕ್ಕೆ ನಾವು ಎಲ್ಲಿ ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ ರೀ. ಹಿಂಗೆ ಇಂಥವ್ರೊಬ್ರು ಸರ್ನಾಡ್ ಗೌಡ್ರ ಅಂತ ಹೇಳಿ ಅದಾರ ಅಲ್ಲಿ, ವೀರಣ್ಣ ಗೌಡ, ದೊಡ್ಡ ಗೌಡ್ರು. ಅವ್ರು ಹತ್ತು ಹದಿನೈದು ಮಂದಿನ ಕರ್ಕೊಂಡು ಯಾವಾಗಾರ ನಮ್ಮ ತೋಟಕ್ಕೆ ಅಂದ್ರೆ ಅವ್ರದ್ದು ನೂರಾರು ಮೂರ್ನೂರು ಎಕರೆ ಗಟ್ಟಲೆ ಜಮೀನು ಅದ್ರಿ. ಅವ್ರು ಏನು ಬಿತ್ತೋದು ಹರಗೋದು ಬಿಟ್ಟು ಕಸ ಸಹಿತ ತೆಗಸಲ್ಲ, ಎಡಿ ಸಹಿತ ಹೊಡೆಸಲ್ಲ. ಒಂದೇ ಚೀಲ ಬೆಳೆದ್ರು ಸಂತೋಷ ಪಡ್ತಾರೆ ಅವ್ರಿಗೆ. ಅವ್ರಿಗೆ ಗೊತ್ತಾಗ್ಯದ್ರಿ, ತಿಳ್ಕೊಂಡಾರ ಅವರು, ನಾವು ಎಷ್ಟು ಬೆಳೆದ್ರು ಬಿಟ್ಟು ಹೋಗೋರು ಇದ್ದೀವಿ ಅಂತ ಹೇಳಿ. ಅಂಥದ್ದು ಇವರು ನನ್ನ ನೋಡೋದು ಬೇಡ, ನಾ ಹಿತ್ತಲ ಗಿಡ ಮದ್ದ ಅಲ್ಲ ಅಂತ ಹೇಳಿ ರಾಜಶೇಖರ್ನರೇ ನೋಡಿ ಕರ್ಕೊಂಡು ಹೋಗಿ ತೋರ್ಸ್ಕೊಂಡ್ ಬರ್ಬೇಕಂತ ಇಲ್ಲಿ ಕರ್ಕೊಂಡ್ ಬಂದು ತೋರ್ ತೋರಿಸಿ ಒಯ್ದು ಒಯ್ದು ಬಿಟ್ಟಾರ. ಅದ್ರಾಗ ಒಂದು ನಾಲ್ಕು ಮಂದಿ ಅವ್ರ ಪುಣ್ಯನೇ ರೀ, ನೀವು ಪುಣ್ಯನೇ ರೀ ಆ ಥರ. ಅದ್ರ ಸಂಬಂಧ ಒಂದು ನಿನ್ನೆ ಒಂದು ಕಾರ್ಯಕ್ರಮ ಮಾಡಿದ್ರಿ, ಅಲ್ಲಿ ಹೋಗಿದ್ದೆವು. ಹಿಂಗೆ ಈ ಕಾರ್ಯಕ್ರಮಕ್ಕೆ ಹೋಗೋದು ಪೂರ್ಣ ಬಂದ್ ಮಾಡಿದ್ದೇವ್ರಿ ನಾವು.
ಅದೇನೋ ಹೇಳ
ಸರ, ನಮ್ಮ ಕಾಳ ಕಡಿ ಸಂರಕ್ಷಣೆ ಮಾಡೋದ್ರ ಬಗ್ಗೆ ಭಾಳ ಮಂದಿಗೆ ಭಾಳ ಸಮಸ್ಯೆ ಅದಾವ್ರಿ. ಇವು ಯಾವ ದ್ವಿದಳ ಧಾನ್ಯಗಳಿಗೆ ಬುರ್ಬುರಿ ಹತ್ತಾವ ಪಟಕನೆ. ಅಂಥ ಕಾಳಿಗೆ ನಾವು ಬೂದಿ ಹೆಚ್ಚಿಟ್ಟೇವಂದ್ರೆ ಒಲೆನ ಬೂದಿ, ಅದು ಅದ್ರದ್ದೇ ಇರಬೇಕು, ಕುಳ್ಳಿಂದೇ ಇರಬೇಕು, ಹಿಟ್ಟು ಕಟ್ಗೆದೇ ಇರ್ಬೇಕಂತೇನಿಲ್ಲ. ಒಲೆನ ಬೂದಿ ಶೇಖರಣೆ ಮಾಡಿಟ್ಟಿದ್ದೇವೆ ನಮ್ಮ ಮನ್ಯಾಗ. ಈಗ ಯಾವಾಗಲೂ ಮಾಡಿಟ್ಟಿರ್ತೇವೆ, ತೋರಿಸ್ತೀನಿ ರೀ. ಈಗ ನಾವು ಏನೇ ರೋಗ ಬಂದ್ರೆ ಕಾಳು ಸಂರಕ್ಷಣೆ ಮಾಡ್ಬೇಕಾಯ್ತಂದ್ರೆ, ಬೆಳಿಗ್ಗೆ ರೋಗ ಬಂದು ಅಂದ್ರೆ ಏನು ಮಾಡ್ಲಿಕ್ಕೂ ಬೂದಿನೇ ಒಂದು ಉಪಯೋಗ ಮಾಡ್ತೇವೆ. ಹೇಳೋದು ಭಾಷಣ ಮಾಡ್ತೇವೆ, ಅಗ್ನಿಅಸ್ತ್ರ ಮಾಡ್ತೇವೆ, ದಶಪರ್ಣಿ ಮಾಡ್ತೇವೆ, ನಿಮಾಸ್ತ್ರ ಮಾಡ್ತೇವೆ, ಎಲ್ಲ ಮಾಡ್ತೇವೆ ಅಂತ ಎಲ್ಲರಿಗೂ ಹೇಳ್ತೇವೆ ಖರೆ. ಯಾಕಂದ್ರೆ ನಾವು ಒಂದು ಹೇಳಿದ್ದು ಬಿಟ್ರಂದ್ರೆ ಉಳ್ಕಿದ ಪರ್ಯಾಯ ವ್ಯವಸ್ಥೆ ಎಲ್ಲಾರ ಬಟ್ಟಿ ಹೇಳ್ಬೇಕಾಗ್ಯದ, ಹೇಳ್ತೇವೆ ರೀ. ಖರೆ ಸತ್ಯವಾಗಿ ನಾವು ಮಾಡೋದು ಎಲ್ಲಕ್ಕೂ ಉಪಚಾರ ಅಂದ್ರೆ ಬೂದಿ ಒಂದೇ ರೀ. ಯಾಕಪ್ಪ ಅಂತಂದ್ರೆ ನಾ ಸಣ್ಣವಿದ್ದಕರ ಇಲ್ಲಿ ಎಲ್ಲಾರ್ದು ಭಾಳ ಮಂದಿ ತೋಟ ಅದಾವ ರೀ. ತೋಟದಾಗ ಹಿರಿಯರು ಸತ್ಯದ ಪೂರ್ತಿಥಿ ಮಾಡ್ತಾರೆ ರೀ. ಇಲ್ಲಿ ಹಿರಿಯರು ಭಜನಾ ಮಾಡ್ತಾರೆ ರೀ ಭಾಳ ಮಂದಿ. ಇನ್ನೂ ನೂರು ವರ್ಷನವ್ರು ಅದಾರ ರೀ ಇಲ್ಲಿ. ಅವರೆಲ್ಲರೂ ಏನು ಮಾಡ್ತೀರಂದ್ರೆ, ನಾ ಸಣ್ಣ ಇದ್ದಕ್ರೆ ನಮ್ಮ ಅಪ್ಪರು ಇವತ್ತಂದ್ರೆ ನೀ ಹೋಗಿ ಬಾರಪ್ಪ ಅಂತ ಹೇಳಿ ನನಗೆ ಒಂದು ಪುಣ್ಯತಿಥಿ ಕಳಿಸಿದ್ರು. ಅಲ್ಲಿ ಹಿರಿಯ ಮನುಷ್ಯ ಉಮ್ಮಣ್ಣ ಅಂತ ಹೇಳಿ ಮಾತಾಡ್ತಿದ್ದೆವು, ಹಾಡ್ತಿದ್ರಿ. ಭಾಳ ಚಲೋ ಭಜನೆ ಮಾಡ್ತಿದ್ರು. ಭಾಳ ದೂರಿನವ್ರು ಬಂದು ಕರ್ಕೊಂಡು ಹೋಗ್ತಿದ್ರು. ಅವ ಒಂದು ಹಾಡ ಹಾಡಿದ್ರಿ ಸರ್ ಅಲ್ಲಿ, ಬೂದಿಯ ಧರಿಸಿದ್ರ ಹಾದಿತ್ತೋಗನ ರೋಗ, ಬೂದಿಕ್ಕಿಂತಲೂ ಹೆಚ್ಚಿಂದ ಯಾವುದೂ ಇಲ್ಲ, ತಾಬಂಡಿ ತೆಪ್ಪೆಲಿ ಎಂಜಲ ಗಂಗಾಳ ಸ್ವಚ್ಛ ಮಾಡ್ತದ ಈ ಬೂದಿ ಎತ್ತ ಹಾಡ್ತಿದ್ದ. ಆಮೇಲತ್ರಿ ಇನ್ನೊಂದು, ಹುಣ್ಣ ಹೂಗಳ ಹತ್ತಿ ನರಳುವ ಮನುಷ್ಯಾಗ ಹಚ್ಚಿದ್ರೆ ಬೂದಿ ಮನುಷ್ಯಾಗ ಆರಾಮ ಆಗ್ತದ ಅಂತ ಹೇಳಿ ವೈಜ್ಞಾನಿಕವಾಗಿ ಭಾಳ ಚಂದ ತಾಳಬದ್ಧವಾಗಿ ಹಾಡ್ತಿದ್ರಿ ಅವ. ಅವತ್ತು ಬಂದವ ಮರುದಿನ ನಾನು ಇವತ್ತಿಗೆ ಮೆಣಸಿನ ಗಿಡ ನಮ್ಮಲ್ಲಿ ಒಂದು ದಿನ ಮುಟ್ರಗೊಳ್ಳಲ್ಲ ಸರ್. ಎಷ್ಟೋ ಮಂದಿಗೆ ನಾ ಹೇಳೀನಿ ಇದನ್ನು, ಭಾಳ ಮಂದಿ ಮಾಡ್ಯಾರ. ನಾವು ಹೋಗೋಣ ಹಿಂಗೆ ಎಡಕ್ಕೆ ಹೋಗಿ ಬಂದೇವಪ್ಪ ಅಂತಂದ್ರೆ ಹಿಂಗೆ ನೀರು ಹಾಕಿ ಹಿಂಗೆ ಮಣ್ಣು ತೊಗೊಂಡು ಹಿಂಗೆ ಕೈ ಒರೆಸ್ಕೋತೇವಲ್ಲ ರೀ, ಹಂಗೆ ಒಂದು ತುಸು ಬೂದಿ ತೊಗೊಂಡು ನೀವು ಒಂದು ತ್ಯಾವದಲ್ಲಿ ಮೆಣಸಿನ ಬೀಜ ಉದುರಿಸಿ ಅದ್ರ ಮ್ಯಾಲೆ ದಿನ ನೀವು ಕೈ ತಗೊಂಡು ಬಂದ್ರಿ ಅಂದ್ರೆ ಒಟ್ಟ ಎಂದೂ ಮುಟ್ರ ರೋಗ ಬರ್ತದೆ ಸರ್. ಕಾಮಕಸ್ತೂರಿ ಎಲ್ಲಿಗತ್ಲೆ ಆಗಲೇ ಬರ್ತಾರೆ ಹೊಟ್ಟೆ. ಥ್ರಿಪ್ಸ್ ಬರ್ಗುಡ್ದಲ್ರಿ, ಕರಿಜಿಗಿ ಏನ ಯಾವ್ಯಾವ ಈ ಬೂದಿ ಬರ್ಗುಡ್ದಲ್ರಿ. ಅದ್ರಾಗ ಪೊಟ್ಯಾಸಿಯಮ್ ಭಾಳ ಇರ್ತದೆ ಅಂತ ಹೇಳ್ತಾರೆ. ಪೊಟ್ಯಾಸಿದ್ದು ತೊಂದ್ರೆನೂ ತಪ್ತದ, ಯಾವ ರೋಗ ಕೀಟನೂ ಬರ್ಕೊಡ್ತದೆ. ಇದು ನೀವು ಕಾಳಿಗೆ ಹಚ್ಚೋದು ನೆನಪು ಮಾಡಿದ್ರಲ್ಲ, ಈಗ ನಾವು ಎಲ್ಲ ಹಚ್ಚಿ ತೋರಿಸೀನಿ ರೀ. ಐದು ವರ್ಷದ ಹಿಂದಿನ ಹೆಸ್ರು ಕಾಳು ಅದಾವ್ರಿ ನಮ್ಮ ಮನ್ಯಾಗ ರೀ. ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಇದಂತ ನಮ್ಗೆ ಏನಾರೇ ಬೋರಿಕ್ ಆ್ಯಸಿಡ್ ಅದು ಬರೆದು ಕೊಡ್ತಾರೆ ನಿಂಬ್ರಿಗೆ ಅವ್ರು ಅಂತ ಬಂದಿರ್ತಾರೆ. ಅಂಥವು ಏನು ಚೀಟಿ ಬರೀ ಅಂತ ಒಕ್ಕಲ್ತನ ಅಲ್ರಿ ಇದು. ತಿಳಿದು ಮಾಡಂಥವ ಮತ್ತು ಹಿರಿಯರು ಮಾಡಿದ್ದನ್ನು ಅನ್ವೇಷಣೆ ಮಾಡಿ ಕಿಸಿಂದ ತಿಳ್ಕೊಂಡು ಮಾಡಂಥವ ಅವ್ರಿ.
ಅದಕ್ಕೆ ಈ ಬೂದಿ ಬಗ್ಗೆ ನೀವು ನೆನಪು ಮಾಡಿದ್ದು ಭಾಳ ಚಲೋ ಮಾಡಿದ್ರಿ. ಭಾಳ ಮಂದಿಗೆ ಭಾಳ ಕಾರ್ಯಕ್ರಮದೊಳಗೆ ನಾ ಹೇಳೇನಿ ರೀ ಈ ಬೂದಿ ಬಗ್ಗೆ.
ಹ್ಞೂ
ಅದು ರೊಕ್ಕ ಇಲ್ಲಾರ್ದ ಆದತ್ತೆ ಭಾಳ ಮಂದಿ ಸಾತ್ಸಾರ ಮಾಡಿಬಿಟ್ಟಾರ. ಎಲ್ಲೋ ಒಬ್ರು ಇಂಥವ್ರು ನಿಮ್ಮಂಥವ್ರು ಕಂಡ್ಕೊಂಡು ಅವ್ರು ಚಲೋ ಮಾಡ್ಯಾರ.
ಹ್ಞೂ
ಈಗ ಅವರೇ ತಮ್ಮ ವಿಡಿಯೋದಾಗ ಹೇಳಕತ್ತಾರ, ನಾವು ಬೂದಿ ಉಪಯೋಗ ಮಾಡ್ಲಕತ್ತಿದ್ದೇವೆ ರೀ, ಚಲೋ ಆಗ್ಯದ ಅಂತ ಭಾಳ ಮಂದಿ ಹೇಳ್ತಾರೆ. ಹಾಂ,
ಅವು ನುಸಿ ಆಕಾವ.
ಅವು ಬೋರಿಕ್ ಆ್ಯಸಿಡ್ ಎತ್ ಎಟ್ರ ಪೂರ್ತಕ್ಕೆ ಅವ್ರು ಎಷ್ಟು ಚೀಟಿ ಬರೆದಿರ್ತಾರ, ಅವತ್ತು ಎಷ್ಟು ರೊಕ್ಕ ಕೊಟ್ಟಿರ್ತೇವೆ, ಅದಕ್ಕೊಂದು ವ್ಯಾಲಿಡಿಟಿ ಇರ್ತದೆ, ಅಟ್ಟಕ್ಕೆ ಮುಗೀತ್ರಿ ಅದು.
ಹ್ಮ್ ಮುಟ್ತದ ಅಟ್ಕ ಮುಗೀತ್ರಿ ಅದು.
ಹ್ಮ್ ಹ್ಮ್.
ಇದಕ್ಕೆ ವ್ಯಾಲಿಡಿಟಿ ಇಲ್ರಿ.
ಅದು ಮತ್ತೆ ಅದರ ಆಯುಷ್ ಮುಗಿತದ, ಮತ್ತೆ ಮತ್ತೆ ಚಾಲೂನ ರೀ ಅದು.
ಈಗ ಎಲ್ಲ ಮೈಸೂರು ಬರ್ಲಕ್ಕ ಇವೆಲ್ಲ ಹಚ್ಕೋತಾವ್ರ ಸರ್. ನಾವು ಏನು ಹಚ್ಕೊಂಡಿದ್ದೀವಿ, ನೀವು ಏನು ಹಚ್ಕೊ ಏನು ಹಚ್ಕೋತೀರಿ ನೀವು ನೋಡಿರಿ, ನಿಮ್ಗೆ ಹೆಂಗೆ ಕಳೆಯೋದು.
ಏನಿಲ್ಲ ರೀ, ಏನಿಲ್ಲ ರೀ, ಏನಿಲ್ಲ ರೀ.
ಇವ್ರು ಏನು ಹಚ್ಕೊಂಡಿಲ್ಲ, ಸುಮ್ಮ ಸುಮ್ಮನೆ ರೀ ಅವು ಎಲ್ಲ ಬ್ಯಾಡಾಗಿದ್ದೆಲ್ಲ ಮಾಡಿ ಅದೇನೋ ಏನು ಮಾಡಬಾರ್ದು ಮಾಡೋಣ ಆಗ್ಬಾರ್ದು ಆತು ಹೋತ್ರಿ ಅದು. ಹಂಗಾದ್ರೆ
ಅದ್ರ ಮ್ಯಾಲೆ ಕಬ್ಬಿನ ತಗಳ ಹಾಕಿ.
ಈ ಸದ್ಯ ಈ ಸದ್ಯ ಇದು ಮಾಡಿ ಮುಚ್ಚಿರ್ತೀರಲ್ಲ, ಇದು ಒಂದು ರೀತಿ ಹಸಿನೂ ಹಿಡ್ಕೋತದ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ಹಿಡ್ಕೊತದ್ರಿ ಹಿಡ್ಕೊತದ್ರಿ.
ತೇವಾಂಶ ಕಾಪಾಡ್ತದೆ.
ಹ್ಞೂ ಭಾಳ ಭಾರಿ ಒಟ್ಟಾರೆ ಇರೋದಿಲ್ಲ.
ಹ್ಞೂ. ಆಮೇಲೆ ನ್ಯೂಟ್ರಿಷನ್ ಲಾಸ್ ಆಗಲ್ಲ, ಆದ್ರೆ ನ್ಯೂಟ್ರಿಷ್
ಎಲ್ಲೇ ನೋಡಿ ಕೇಶಾಕರ್ಷಣ ಶಕ್ತಿಯಿಂದ ಸಾವಿರ ಫೂಟ್ ಕೆಳಗಿಂದು ಯಾವಾಗ ಗುರುತ್ವಾಕರ್ಷಣ ಶಕ್ತಿ ಬಂದ್ ಆಗ್ತದೆ ರೀ, ಅವಾಗ ಕೇಶಾಕರ್ಷಣ ಶಕ್ತಿ ಚಾಲು ಆಗ್ತದೆ ರೀ.
ಹಾಂ ಹಾಂ
ಕೇಶಾಕರ್ಷಣ ಶಕ್ತಿ ಚಾಲು ಆಗ್ಯದ ಯಾವಾಗ ತಿಳ್ಕೊಬೇಕಂದ್ರೆ ಗಿಡದ ಎಲಿ ತಾನೇ ಉದುರ್ಲಿಕತ್ತಕ್ರ ಕೇಶಾಕರ್ಷಣ ಶಕ್ತಿ ಕ್ಯಾಪಿಲರಿ ಫೋರ್ಸ್ ಅಂತ ಕರಿತಾರೆ ರೀ ಅದಕ್ಕೆ.
ಹಾಂ
ಒಂದು ಸಾವಿರ ಫೂಟದ ಅಡಿ ಒಳಗಿನ ತೇವಾಂಶ ಮ್ಯಾಗ ಬರ್ಲಿಕತ್ತದ ರೀ ಅದು.
ಹ್ಮ್ ಹ್ಮ್ ಹ್ಮ್
ಹಾಂ
ಬರೋ ಮುಂದಾಗ ಬರೇ ತೇವಾಂಶ ಅಷ್ಟೇ ಬರೋದಿಲ್ಲ ರೀ ಅದು,
ಹಾಂ
ಹ್ಮ್
ಪೋಷಕಾಂಶಗಳನ್ನು ತೊಗೊಂಡು ಬರ್ತದೆ ರೀ.
ಹ್ಮ್
ಹಾಂ ಹಾಂ
ಇದು ವಿಜ್ಞಾನಿಗಳು ಸಾಬೀತು ಮಾಡ್ಯಾರ ರೀ. ಎರಡು ಸಲ ಹದಿನೆಂಟುನೂರ ಮೂವತ್ತೊಂಬತ್ತರಾಗ ಒಮ್ಮೆ ಆಗ್ಯದ ರೀ, ಈಗ ಮೊನ್ನೆ ಒಮ್ಮೆ ಆಗ್ಯದ ರೀ.
ಹ್ಞೂ
ಅದು ಎಲ್ಲ ಸಾರಜನಕ, ರಂಜಕ, ಪೊಟ್ಯಾಶ, ಕಬ್ಬಿಣ, ಸತ್ವ, ಮ್ಯಾಂಗನೀಸ್ ಎಲ್ಲ ಪೋಷಕಾಂಶಗಳು ಸಾಕಷ್ಟು ಭೂಮಿ ತಾಯಿ ಸದಾ ಅನ್ನಪೂರ್ಣೆ
ಹ್ಮ್
ಹ್ಞೂ ಹ್ಞೂ
ಎಲ್ಲನೂ ಅದಾವ. ಅವನ್ನೆಲ್ಲನೂ ತೊಗೊಂಡು ಬಂದು ಇದು ಮ್ಯಾಲೆ ಸೆಕ್ಯೂರಿಟಿ ಇರಲಿಲ್ಲಪ್ಪ ಅಂದ್ರೆ ವೇ ಆಪ್ರೇಟ್ ಆಗಿಬಿಡ್ತದೆ.
ವೇ
ಹ್ಞೂ
ಅದು ರೈತಗೆ ಲುಸ್ಕಾನ್ ಆಗಿದ್ದು ಗೊತ್ತಾಗಲ್ಲ. ಈಗ
ಗೊತ್ತಾಗಲ್ಲ, ಕಾಣ್ಲಾರ್ದ ಹೋಗ್ಬಿಡ್ತೈತಿ.
ಹ್ಞೂ
ನಮ್ಮಂಥವ್ರು ಹೇಳ್ತೇವಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ ರೀ ಎಲ್ಲರೂ. ಯಾರು ನಮ್ಮಲ್ಲಿ ಬರೋರು ಎಲ್ಲರೂ ಸಾಲಿ ಕಲ್ತವ್ರು, ನಿಮ್ಮಂಥವ್ರು ಬರ್ತಾರೆ.
ಹ್ಞೂ
ಒಕ್ಕಲಿಗರು ಇನ್ನತನ ಒಬ್ಬರೂ ಬಂದಿಲ್ಲ ನಮ್ಮಲ್ಲಿ.
ಬರೋದು ಬರೋದು ಬರೋದಿಲ್ರಿ
ಹೌದು.
ಅವ್ರು ಬರಂಗಿಲ್ಲ ತಗೋರಿ.
ಬರೋದಿಲ್ರಿ.
ಅವ್ರು
ನಮ್ಮ ಹೊಲದ ಬಾಜುದವ್ರ ಬಂದಿಲ್ರಿ ಕಕ್ಕ. ನಮ್ಮ ಹೊಲಕ್ಕೆ ಇಲ್ಲೇ ನಾ ಏನಾರ ಮಾಡ್ತಿರ್ತೀನಿ ಕರೆ, ಜವಾನ್ ಮಾಡ್ಕೊಂಡು ಕುಂತಿರ್ತೀನಿ, ಮುಕೊಯ್ತೀರಿ
ಹಾಂ ಬರಂಗಿಲ್ರಿ. ಅವ್ನ ಮನೆ ಮುಂದೆ ಏನು ಹೆಲಿಕಾಪ್ಟರ್ ಅದೇನೋ ಅವ ಹಂಗನ ಹಿಂಗನ ಅಂತ ಹೇಳ್ತೀರಿ.
ಮುಕೊಯ್ತೀರಿ
ಹ್ಞೂ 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 ಹ್ಞೂ.
ಹ್ಞೂ ಆತಾರ.
ಮುಕೊಯ್ತೀರಿ ಹೊಕ್ಕಾರಿ ಮುಕೊಯ್ತೀರಿ ಮನುಷ್ಯ ನೋಡೋದಿಲ್ರಿ.
ಹ್ಞೂ
ಮತ್ತು ನಾಳೆಗೆ ಸೂಪರ್ ಸ್ಟಾರ್ ರೇಸ್ ಹಚ್ಚಿ ಸೆಲೆಕ್ಟ್ ಮಾಡ್ಯಾರ ವಿಜಯ ಕರ್ನಾಟಕ.
ಹೌದು.
ಹ್ಞೂ ನಾಳೆ ಕಾರ್ಯಕ್ರಮ ಐತ್ರಿ ಬಾಗೇವಾಡಿ.
ವಾ ವಾ ವಾ
ಧರಮ್ ಪಾಟೀಲ್ ಉದ್ಘಾಟನೆ ಮಾಡಿ ಚಲೋ ಅದಾರ್ರಿ.
ನೋಡಪ್ಪ, ಅಂದ್ರೆ ಕಣ್ಣಿನ ಸಮಸ್ಯೆ ಯಾವೂ ಬರುದಿಲ್ಲ.
ಹೌದು.
ಇದಕ್ಕೆ ಯಾವ ಬೆಳೆ ಎದತ್ತಾರ?
ಚವಳಿ.
ಇದು ಚವಳಿ ರೀ, ಇದು
ಚವಳಿ.
ಚವಳಿ.
ಜವಾರಿ ಚವಳಿ ರೀ. ಇದು ಒಟ್ಟ ಬಜಾರ್ದಾಗ ಬರುದಿಲ್ಲ ರೀ ಇದು.
ಜವಾರಿ ಚವಳಿ.
ಹಾಂ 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 ಹಾಂ.
ಹಾಂ ಹಾಂ.
ಇವು ತಾನೇ ಎಲ್ಲಿ ಬಿದ್ದದ ಬೀಜ ರೀ,
ಹ್ಞೂ
ಹ್ಞೂ ಹ್ಞೂ
ಎಲ್ಲಿ ಬೇಕಲ್ಲಿ ಅದ ಅಲ್ಲೊಂದು ನೋಡ್ರಿ.
ಹ್ಞೂ ಹ್ಞೂ
ಹಿಂಗೆ ಎಲ್ಲ ಕಡೆ ಹೀರಿಕಾಯಿ, ತಿಪ್ರಿಕಾಯಿ, ಹಾಗಲಕಾಯಿ, ಅಲಸಂದಿ, ಸೌತಿ ಎಲ್ಲ ಕಡೆ ಇರ್ತಾರೆ ಮಳೆಗಾಲದಾಗ.
ಹ್ಞೂ ಹ್ಞೂ
ಬಿಗ್ ಬಜಾರ್ ಇದ್ದಂಗೆ ರೀ ಇದು ನಮ್ಮ ತೋಟ.
ಹ್ಞೂ
ಯಾರಿಗೂ ನಿರ್ಬಂಧನ ಇಲ್ರಿ.
ಹ್ಞೂ
ಹ್ಮ್
ಹ್ಞೂ
ಹಕ್ಕಿ ಹಕ್ಕಿ ಕಾಯಂಗಿಲ್ಲ ರೀ. ಈಗ ಅರವತ್ತು ಕಟ್ಟ ಜೋಳ ಆಗ್ಯದಲ್ಲ ರೀ, ಒಂದು ದಿನ ಹಾ ಅಂದಿಲ್ಲ ನೋಡ್ರಿ ನಾ.
ಹ್ಞೂ.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಅರವತ್ತು ಕಟ್ಟ ಜೋಳ ಆಗ್ಯದ ರೀ, ಐದು ಎಕರೆ ಎಕರೆ ಅರವತ್ತು ಕಟ್ಟ ಜೋಳ ಆಗ್ಯದ ರೀ.
ನೋಡಿ.
ಹ್ಞೂ ಹ್ಞೂ ಹ್ಞೂ.
ಗುಂಡ್ದೇನಿ ರೀ.
ಎಲ್ಲ ಹಚ್ಚಿ ಮುಟ್ಬೇಕು ಮುಟ್ಬೇಕ್ರಿ ಅದು.
ಎಲ್ಲ ಹಚ್ಚಿ ಪಚ್ಚಿ ತಿಂದ್ರಿ,
ಹಾಂ ರೀ.
ಅವ್ರದ್ದು ಪಾಲ್ ಇರ್ತೈತ್ರಿ ಅದ್ರಾಗ.
ಎಲ್ಲ ತಿಂದು.
ನಾವೇ ನಾವು
ಮತ್ತು ಎಲ್ಲಿ ಬೇಲಿ ಬೇಲಿಲ್ರಿ. ಯಾರೇ ನಮ್ಮ ಹೊಲ್ದಾಗ ಹಿಂಗೆ ಹಾಯ್ದು ಏನೋ ತಮ್ಮ ಮನ್ಸಿಗೆ ಬಂದು ಹಿಂಗೆ ಹರ್ಕೊಂಡು ಹೋದ್ರಂದ್ರೆ ನೋಡಿದ್ದೇವಂದ್ರೆ ನಾವೇ ಕಣ್ಣು ಮುಚ್ಕೊಂಡು ಹೋಗ್ತೇವೆ ಖರೆ, ಅವನಿಗೆ ಎಂದೂ ಏನು ಅನ್ನೋದಿಲ್ಲ
ಅನ್ನಂಗಿಲ್ಲ.
ಹ್ಞೂ
ಗೊತ್ತೇ.
ಹ್ಞೂ ಹ್ಞೂ ಹ್ಞೂ
ಇದು ಆಧ್ಯಾತ್ಮಿಕ ಕೃಷಿ ರೂಲ್ಸ್ ಹಂಗೆ ಆದ್ರಿ ಇದು.
ಹೌದು ಹೌದು ಹೌದು.
ಇದು ಈ ರೋಡ್ ಮ್ಯಾಗ ಒಂದೊಂದು ಗೊಣಕ್ ಕಬ್ಬು ಬಿದ್ದಿರ್ತಾವಲ್ಲ ಸರ, ಅವನ ಕಬ್ಬು ತಂದು ಒಂದು ಏಳೆಂಟು ನಮೂನಿ ಕಬ್ಬು ಅದ್ರಿ. ಇದೆಲ್ಲ ಹೋಗ್ಯದ್ರಿ, ಬಾದಾಗ ಭಾಳ ದಿನ ಆಯ್ತು ರೀ, ಏಳೆಂಟು ವರ್ಷ ಆಯ್ತು ರೀ ಹಚ್ಚಿರಿ. ಇದ್ರದ್ದೇ ಜೀವಾಮೃತಕ್ಕೆ ಕಬ್ಬ ಹಾಲು ಹಾಕಿ ರೀ.
ಕಬ್ಬಿನ ಹಾಲು.
ಹಾಂ ಹಾಂ ಹಾಂ
ಈಗ ಹೊಸದ ಅಲ್ಲಿ ಹಚ್ಚೀನಿ ರೀ. ಬೆಲ್ಲ ತುಟ್ಟಿ ಹಾಕೋದು ಅಂದವ್ರು ಕಬ್ಬು ಹಾಕ್ಬೋದು, ಪೇರುಕಾಯಿ ಹಾಕ್ಬೋದು, ಪಪ್ಪಕಾಯಿ ಹಾಕ್ಬೋದು.
ಹ್ಞೂ
ಈ ಸದ ಅಲ್ಲಿ ನಾ ಜೀವಾಮೃತ ಮಾಡಿಲ್ಲ, ಬರೇ ಪೇರುಕಾಯಿ ಹಾಕಿ ಮಾಡೀನಿ ನೋಡ್ರಿ ಅದು.
ಹೌದನ್ರಿ?
ಹಾಂ, ಭಾಳ ಭಾರಿ ಆಗ್ಯದ್ರಿ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಬಾಳೆಕಾಯಿ ಹಾಕಿ ಮಾಡಿದ್ದೆ ರೀ. ಇದು ಹದಿನೆಂಟು ವರ್ಷ ಆಯ್ತು ಒಟ್ಟ ನೆಲ ನೋಡಿಲ್ಲ ನೋಡ್ರಿ ಯಾವ ಗಿಡದ ಬಡ್ಡ್ಯಾಗನು.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಮಣ್ಣು ನೋಡ್ರಿ ಹೆಂಗೈತಿ, ಬಂಗಾರ ಐತಿ,
ನೋಡ್ರಿ ನೋಡ್ರಿ
ವಾಸನೆ ಇದ್ರದ್ದು ನೋಡಿ.
ಬಂಗಾರ ಐತಿ.
ಬರೀ ಮಣ್ಣು ನೋಡ್ರಿ ಸರ್, ಮಣ್ಣು ಬರೀ ಮಣ್ಣು ನೋಡ್ರಿ ಬರೀ.
ಈಗ ಎರೆಹುಳ ನೋಡಿ, ಎರೆಹುಳ ನೋಡಿ, ಕೈಯ ನೋಡಿ.
ಇದು
ಹಾಂ, ಇದು
ಏ
ಮಣ್ಣಿನ ವಾ
ಒಟ್ಟ ಹಿಂಗೆ ಒಟ್ಟ ಪ ಉಂಡೆ ಆಗಂಗಿಲ್ಲ ರೀ.
ಯಾರು ಈಗ ಎರೆಹುಳ ನೋಡ್ರಿ ಸರ್.
ಹ್ಞೂ ಹ್ಞೂ
ಹ್ಞೂ ರೀ.
ಅದೇ ಅದೇ ಭಾರಿ ಐತಿ.
ಮಳೆಗಾಲ ಎರಡೂವರೆ ಫೂಟಿನ ಎರೆಹುಳ ಇದ್ದು ರೀ ಮೊನ್ನೆ ಮಳೆಗಾಲದಾಗ ಇದ್ರಾಗ ರೀ. ಎರಡೂವರೆ ಫೂಟ್ ಫೋಟೋ ಹೊಡ್ಕೊಂಡೇನಿ ರೀ.
ಉದ್ದು ಉದ್ದು ಉದ್ದು. ಹ್ಞೂ ಹ್ಞೂ ಹ್ಞೂ
ಹಾಂ
ಆಮೇಲೆ ಇದು ತೆಗ್ದಂಗೆ ಟ್ರಕ್ ಗಟ್ಲೆ ಮಾಡ್ತದ್ರಿ ಸರ್ ಈ ಎಲ್ಲ ಗಿಡದ ಬಡ್ಡ್ಯಾಗ ರೀ.
ಮಾಡೋಣ.
ಟ್ರಕ್ ಗಟ್ಲೆ ಇವೆಲ್ಲ ಸೀತಾಫಲ ಬಡ್ಡೆ ಒಂದು
ಹ್ಞೂ ಹ್ಞೂ
ಹ್ಞೂ
ಅಟ್ಟು ಇಟ್ಟು ಅನ್ಲಿಮಿಟೆಡ್ ರೀ ಇದು.
ಹ್ಞೂ ಹ್ಞೂ
ಹಿಂಗೆ ಒಮ್ಮೆ ಮಾಡಿಬಿಟ್ಟೆ ಅಂದ್ರೆ ಶಾಶ್ವತ ಬಗೆಹರಿ.
ಹಾಂ, ಶಾಶ್ವತ ಅಲ್ಲ, ಶಾಶ್ವತ.
ಹ್ಞೂ
ಒಳ್ಳೆ ಮಳೆ ಏನು ಮಾಡೋ ಅವಶ್ಯಕತೆ ಇಲ್ಲ.
ವರ್ಷ ವರ್ಷ ಇದು ಕಗತಿ ಮಾಡೋದು, ವರ್ಷ ವರ್ಷ ಗಳೆ ಹೊಡೆಯೋದು, ವರ್ಷ ತಿಂಗಳಿಗೊಮ್ಮೆ ಕಸ ತೆಗಿಯೋದು,
ಹಾಂ ಹಾಂ ಹ್ಞೂ ಹ್ಞೂ
ಹ್ಞೂ
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದ ಹಂಗೆ ಸುಮ್ಮನೆ ಮಾಡಿ ಕೆಡಬೇಡ್ರಿ.
ಮನವಿಲ್ಲ. ಹ್ಞೂ ಬರೋಬರಿ.
ಆ ಮಣ್ಣಿನ ಸ್ಮೆಲ್ ತೊಗೊಂಡ್ರೆ ನಮ್ಮ ಕಾಯಿಲೆ ಸುದಕ್ಕೆ ಹೋಗ್ತಾವ ಅನ್ನೋದು.
ಹೇ ಚಪ್ಪಲ ಕಳೆದ ತಿರುಗಾಡಿದ್ರೆ ನೂರು ಜಡ್ ಇದ್ದಿದ್ದು ಹೋಗ್ಬೇಕ್ರಿ,
ಏ ಗ್ಯಾರಂಟಿ. ಹೋಕ್ ಹೋಕ ಹೋಕ ಹೋಕ
ಹಾಂ
ಹಂಗಾಗ್ಬೇಕು ಮಣ್ಣ.
ಹಂಗ.
ಹ್ಞೂ
ಅವಾಗ ಹೊಲ ರೆಡಿ ಆಯ್ತು. ನಾವು ಅಪ್ಪವ್ರಿಗೆ ಒಂದು ಚೀಲ ಜೋಳ ಆಗಿಲ್ರಿ, ಹದಿನಾರು ಎಕರೆ ರೀ.
ಹ್ಞೂ
ನಾವು ಎಕರೆಗೆ ಹತ್ತು ಕಟ್ಟ ಜೋಳ ಬೆಳೆದೇವ್ರಿ ಈಗ ರೀ.
ಮತ್ತೆ
ಹ್ಞೂ ಹ್ಞೂ
ಸುಮ್ಮ ಬಿತ್ತಿ ಬಿಟ್ಟೀನಿ ರೀ, ಏನು ಮಾಡಿಲ್ರಿ ನಾ.
ಹ್ಞೂ
ಹ್ಞೂ ಹ್ಞೂ ಇದೇನು ಬಾಯಿ ಮೊದಲಿಂದ ಏನ್ರಿ?
ಹ್ಞೂ ರೀ, ಅಪ್ಪವ್ರು ಮಾಡಿದ್ರಿ ಇದು. ಮೂರು ಬಾವಿ ಅದಾವ್ರಿ ಸರ್, ಒಣಗಿದ್ದು ರೀ ಎಲ್ಲ ಇವು.
ಹ್ಞೂ
ಆ ಕರೋನಾ ಬಂದಕರ ಏನು ಒಂದ್ ಜರ ಗಾಡಿ ಮೋಟರ್ ನಿಂತವತ್ ಮಳಿ ಆಯ್ತು ನೋಡ್ರಿ ಆ ವರ್ಷ ರೀ. ಅದು ಮಳೆಗಾಲ ಹೋದ ಬಳಕ ಮೂರು ತಿಂಗಳಿಗೆ ಒಂದ್ ದಿವ್ಸ ನೀರು ಬಂದಿರಿ.
ಹಾಂ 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 ಹಾಂ
ಎಪ್ಪತ್ತೆರಡು ಫುಟಿನೂ ಅದಾವ್ರಿ ಬಾವಿ, ಮೂರು ಅವ್ರಿ.
ಹ್ಞೂ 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 ಹ್ಞೂ
ಇದ್ರಾಗ ಸೈಡ್ ಬೋರ್ಗಳು ಅದಾವ್ರಿ, ಎರಡು ಎರಡು ನೂರು ಮೂರು ಮೂರು ನೂರು ಫೂಟ, ಮತ್ತು ತಳಗನು ಬೋರ್ ಅದಾವ್ರಿ.
ಮತ್ತು ಹ್ಞೂ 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 ಮತ್ತು ಈಗ ಬೋರೇ ಹೆಚ್ಚಾಗಿಬಿಟ್ಟವು, ಮತ್ತು ಅಂತರ್ಜಲ ಬಂದ್ರೆ
ಒಣಗಿದ್ದೀವಿ ರೀ ಎಲ್ಲ ಬಾವಿಗಳು. ಮಾಡಬಾರ್ದು ಅಲ್ಲ, ಅದೇ ಏನು ಹೇಳ್ತೀನಿ ರೀ, ನಾವು ಏನು ಮಾಡಬಾರ್ದು ಅದನ್ನು ಮಾಡಿದೆವು.
ಮಾಡೀವಿ.
ಆಗ್ಬಾರ್ದಾಕೈತಿ.
ಸ್ವಯಂಕೃತ ಅಪರಾಧ. ಈಗ ಮಕ್ಕಳಿಗೆ ಕನ್ಯೆ ಸಿಗಲ್ಲ ಯಾವಲಕತ್ತಿದ್ದೇವೆ, ನಾವೇ ಅಬರ್ಷನ್ ಮಾಡ್ಕೊಂಡ್ಬಂದಿದ್ದೇವೆ, ಮತ್ತು ಯಾರಿಗೆ ಹೇಳೋದು ಈಗ?
ಹೌದು ಹೌದು ಹೌದು. ಈಗ ಅಲ್ಟರ್ನೇಟ್ ಜನ್ರೇಟ್ರ್ ಇಟ್ರೆ ನೀವು
ಹ್ಞೂ ರೀ, ಐತೇನಿ ಸರ್.
ಈಗ ಮತ್ತು ಕರೆಂಟ್ ಕೈ ಕೊಟ್ಟು
ಎಲ್ಲ ವ್ಯವಸ್ಥೆ ವ್ಯವಸ್ಥೆ ಭಾಳ ಮಾಡ್ಕೊಂಡೇನ್ರಿ, ನೀರು ಸಿಕ್ಕಿಲ್ರಿ, ಎಲ್ಲ ರಗಡೆ ಮಾಡ್ಕೊಂಡೇನ್ರಿ.
ಹಾಂ ಎಲ್ಲ
ಹದಿನಾರು ಸಾವಿರ ಫೂಟ್ ಪೈಪ್ಲೈನ್ ರೀ ಸರ್ ಹೊಲ್ದಾಗಿರಿ. ಈಗ ಎಲ್ಲ ಫಿನೋಲೆಕ್ಸ ಜೈನ ಹದಿನಾರು ಹದಿನಾರು ಸಾವಿರ ಫೂಟ್ ಪೈಪ್ಲೈನ್ ಅದ ರೀ.
ಹಾಂ ಹಾಂ
ಪೈಪ್ಲೈನ್ ರೀ.
ನಮ್ಮ ಊರಾಗ ಒಬ್ಬ ಹೇಳ್ತಾನೆ ರೀ, ಹುಡುಗ ಅದಾನ ರೀ ಮಲ್ಲಿಕಾರ್ಜುನ ಅಂತ ಹೇಳಿ, ಕಾಕೋರ್ ಹೊಲ್ದಾಗ ಯಾರ ಸಾತ್ರ ಹುಗುಳ್ಲಕ್ಕ ಬರೇ ಪೈಪೇ ಬರ್ತಾವ, ಗೋರಿನೇ ಆಗೋದಿಲ್ಲ ಅಂತಾನ್ರಿ.
ಹ್ಞೂ ಹ್ಞೂ
ಅಟ್ಟು ಪೈಪ್ಲೈನ್ ಅದ ರೀ ಬಡ್ಡ್ಯಾಗ.
ಹ್ಞೂ
ಎಲ್ಲ ಇಪ್ಪತ್ತೈದು ಬೋರ್ವೆಲ್ದು ಮೂರು ಬಾಯಿಗೆ ಎಲ್ಲ ಕಡೆ ಹೊಲ್ದಾಗ ಎಲ್ಲಿ ಬೇಕಲ್ಲಿನೂ ವಾಲ್ಗಳು ಅದಾವ ನೀರು ತಿರುವಾಗ.
ಹ್ಞೂ ಹ್ಞೂ
ನಲ್ವತ್ತಾರು ಚೇಂಬರ್ ಅದಾವ ರೀ ಒಟ್ಟು ರೀ.
ಹ್ಞೂ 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 ವ್ಯವಸ್ಥೆ ಆಗ್ಯದ.
ಅಟ್ಟೆಲ್ಲ ವ್ಯವಸ್ಥೆ ಬರೇ ವ್ಯವಸ್ಥೆ ಮಾಡೋದಾಗ್ಯದ ಖರೆ.
ಈಗ ನೀರಿಂದ ನೀರಿಂದ ಪರಿಹಾರ ಅಂತಂದ್ರೆ
ಹ್ಞೂ ಈಗ ಪರಿಹಾರ ಸಾಕ್ರಿ.
ಹ್ಞೂ
ಅವನ ಪರಿಹಾರ ಸಿಕ್ಕದ, ಪಾಳ್ಯಕರ ಅವ್ರ ಪರಿಹಾರ ಶಾಶ್ವತ ಪರಿಹಾರ
ಹ್ಞೂ ಅದೇ ಪರಿಹಾರ. ಮತ್ತು ಹಂಗೆ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಅಲ್ಲ.
ಸರ್. ಈಗ ಬ್ಯಾಸಿಯಾಗ ಬಿತ್ತಿ ಬೆಳಿಲಿಕತ್ತಾರ ರೀ ವಿಜಯವಾಡದಾಗ, ಅದು ಆಂಧ್ರದಾಗ ರೀ.
ಹ್ಞೂ
ಹ್ಞೂ ಟೂ ಪರ್ಸೆಂಟ್ ಕಾ ಕಾರ್ಬನ್ ಸಾಯಿಲ್ ಆಯ್ತಪ್ಪ ಅಂತಂದ್ರೆ ಯಾವಾಗ ಬೇಕಾವಾಗ ನಾಡ್ತಾರೆ ಬೀಜ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನಮ್ದು ಈಗ ಚರಿ ಟಮಾಟಿ ಇದು ಪಕ್ಷಿ ತಿಂದು ನಮ್ಮಲ್ಲಿ ಒಗದಿದ್ದಕ್ಕೆ ಎದ್ದಿತ್ತು ಸರ್.
ಹಾಂ ರೀ.
ಇದು ಒಂದು ಹತ್ತು ವರ್ಷದಿಂದ.
ಹ್ಞೂ
ಈಗ ಅದನ್ನು ನೋಡಿ ನನಗೆ ವಿಶೇಷ ಅನಿಸಿ ನಾನು ನೀರು ಉಣ್ಸೋ ಬಂದಾಗ ಅದನ್ನು ತಿಂದ್ರೆ ಅದು ಎಷ್ಟು ತಿಂದರೂ ಪಿತ್ತಾಗೋದಿಲ್ಲ ರೀ. ಇದು ಕೊಟ್ಟೇರಿ ಅಡಿಗೆ ಭಾಳ ಚಲೋ ಆಗ್ತದೆ ರೀ, ತಿಲ್ಲಕ್ಕೂ ಭಾಳ ಸ್ವೀಟ್ ಅದ ರೀ.
ಹ್ಞೂ ಹ್ಞೂ
ಕೀಪಿಂಗ್ ಕ್ವಾಲಿಟಿ ಅಂತರೂ ನೀವು ಬೇಕಾದಷ್ಟು ದಿನ ಇಡ್ರಿ, ಇಪ್ಪತ್ತು ದಿನ ಬಿಸಿಲಾಗ ಇಡ್ರಿ, ಏನು ಒಡೆಯೋದೆಲ್ಲ ಸೋರೋದಿಲ್ಲ ರೀ. ಈಗಿನ ಟಮಾಟಿ ಬಜಾರ್ದಂತ ತಂದ ದಿನನೇ ಕೆಟ್ಟಿರ್ತಾವೆ, ಹುಳ ಬಿದ್ದಿರ್ತಾವೆ.
ಹ್ಞೂ
ಕೆಟ್ಟಿರ್ತಾವ್ರಿ, ಹೌದು ಹೌದು, ಬಾಡಿ ಬಿಡ್ತಾವೆ.
ಈ ವಿಷಯ ಬೀಜ ಕೊಡ್ತೀನಿ ರೀ ನಿಮಗೆ ರೀ.
ಹ್ಞೂ ಹ್ಞೂ
ಇಂಥವು ನಾವು ಎಲ್ಲರೇ ಹೋಗಿ ತರುವ ಅವಶ್ಯಕತೆನೇ ಇಲ್ರಿ, ನಮ್ಮ ಹೊಲ್ದಾಗೆ ತಂದು ಬಿಡ್ತಾವ್ರಿ ಪ್ರಾಣಿ ಪಕ್ಷಿ ಪಶು ಪಕ್ಷಿ ಕಾಕನಟವ್ರಿ.
ಹ್ಞೂ
ಅದು ಪೇರುಕಾಯಿದು ರುಚಿ ನೋಡ್ರಿ, ಕೊಬ್ಬರಿ ತಿಂದಂಗೆ ಎಷ್ಟು ಭಾರಿ ಅದ ಇದು.
ಚಲೋ ಐತಿ.
ಹ್ಞೂ ರೀ
ಏ ಟೇಸ್ಟ್ ಭಾಳ ಚಲೋ ಅದ ರೀ.
ಹ್ಞೂ ರೀ. ಒಂದು ನಿಮಿಷಕ್ಕೆ ಒಂದ್ರಿ ಟಮಾಟಿ ತೊಗೊಂಬರ್ತೀನಿ, ತಿನ್ನಕತ್ತೀರಿ ಒಂದು ಗಿಡ ರೀ ಸರ,
ಏನು ತಂದಿ ಮತ್ತೆ?
ಹ್ಞೂ
ಒಂದು ಸಲ ಕಾಯಿ ಹರಿದ್ರೆ ಐದು ಕಿಲೋ ಕಾಯಿ ಹೊಣ್ತಾವ್ರಿ ಆ ಟಮಾಟೆ. ಐದು ಕಿಲೋ ರೀ.
ಐದು ಕಿಲೋ ರೀ ಒಂದು ಸಲ ಹೇಳಿದ್ರೆ.
ಆಟ ಬೆಳ್ಳಿ ಬೆಳೀತದ್ರಿ ಹಂಗ್ರಿ.
ಹ್ಞೂ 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 ಹ್ಞೂ
ಹಿಂಗೆ ಏನ್ರ ಅಂದ್ರೆ ಆಸರ್ ಸಿಕ್ಕ್ರಿ, ಹಿಂಗೆ ಬೆಳೆದು ಎಲ್ಲ ಆಗಿಬಿಡ್ತಾರೆ ಟಮಾಟಿ ರೀ.
ಹ್ಞೂ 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 ಹ್ಞೂ
ಹರಿದ್ರೆ ಒಂದು ಸಲ ಹಣ್ಣು ಕಾಯಿ ಹರಿದ್ರೆ ಐದು ಕಿಲೋ ಹೊಣ್ತಾವ್ರಿ.
ಐದು ಕಿಲೋ ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು ಹತ್ತು ಸಾವಿರ ರೂಪಾಯಿ ಕೊಟ್ಟು ಕಾಬಿದ್ದಾಗೇನ್ರಿ ಅವ ಬಾರ್ ಸಾವಿರ ದಿನ ನಾ ಸುಮ್ಮ ಮಾಡಿ ಕೊಡುವನನ್ನು ಮಾಡಿ ಕೊಟ್ಟಿದ್ದೆ ರೀ ಬೀಜಾವಣಿಗೆ.
ಹ್ಞೂ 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 ಹ್ಞೂ
ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳು ಶಾಣ್ಯರು ಭಾಳ ಇರ್ತಾರೆ ರೀ. ಯಾವ ಎಲ್ಲಿದೋ ಲಿಂಕ್ ತೊಗೊಂಡು ಏನೋ ಒಂದಿಷ್ಟು ಬಿಸಿಲಾಗ ಕಾವಾಗ್ಯಾವ ರೀ. ತಣ್ಣಗಿದ್ದಕ್ಕಾರ ತಿಂದ್ರೆ ನೀವು ಒಂದೊಂದು ಒಯ್ದು ಇಟ್ರಿ ನೋಡ್ರಿ, ಎಷ್ಟು ದಿನ ಇರ್ತದೆ, ಏನೇನೂ ಆಗೋದಿಲ್ಲ ರೀ ಇದು ಕೊಟ್ಟೇರಿ.
ಹಾಂ ರೀ. ಹ್ಞೂ ಹ್ಞೂ
ತಿಂದು ನೋಡ್ರಿ ರುಚಿ ಎಟ್ಟದ
ಬಿಸಿಲಾಗ ಹದಿಮೂರು ದಿವ್ಸ ಇಡ್ರಿ ಏನ.
ಏನೇನೋ ರೀ. ನಿಮ್ಗೆ ತೋರಿಸ್ತೇನೆ ರೀ. ಈಗ ಒಂದು ತಿಂಗಳು, ಎರಡು ತಿಂಗಳು, ಎರಡು ತಿಂಗಳು ಆಯ್ತು ರೀ ಬಿದ್ದಾವ್ರಿ ಅಲ್ಲಿ ಆ ಪೇರುಗಿಡದ ಬಡ್ಡ್ಯಾಗ ರೀ.
ಹಾಂ ರೀ.
ಹ್ಞೂ
ಏನೂ ಆಗಿಲ್ಲ ರೀ ವೈರಿ ಸರ್.
ಈಗ ಈಗ ಕೊಟ್ಟಿದ್ದ ಬೀಜ ಇದ್ರದನ್ರಿ ಇದು?
ಇದೊಂದು ಕ್ವಾಲಿಟಿನೇ ಬೇರೆ ಅದಲ್ಲ ರೀ ಇದು.
ಹ್ಞೂ ರೀ. ಏ ಭಾಳ ಮತ್ತು ಅವ ತಮಿಳ್ನಾಡ್ದವ ಈಗ ದಿನ ಲಕ್ಷ ಗಟ್ಟಲೆ ರೊಕ್ಕ ಗಳಿಸ್ಲಿಕತ್ತೇನು ರೀ.
ಈ ಸತಿ ಈಗ ಈಗೇನು ಬೀಜ ಕೊಟ್ಟಿದ್ರಲ್ಲ ಇವೇನು?
ಇದನ್ನೆಲ್ಲ ನಾವು ವಿಜಾಪುರದಾಗ ಇವೇ ಬೀಜ ರೀ ಅವು. ಬೀಜನ ಇವನು ಒಯ್ರಿ, ಇವನು ಒಯ್ರಿ, ಒಯ್ದು ಇಟ್ಟು ನೋಡ್ರಿ ನೀವು.
ಹ್ಞೂ
ಹಿಂಗೆ ಬಿಸಿಲ ಅದೇನು ತಣ್ಣಗೈತಲ್ಲಿ ಅದು ಇಡಬೇಡ್ರಿ ನೀವು. ಸುಮ್ಮ ಎತ್ತಿನ ಕೊಟ್ಟಿಗೆಯಾಗ ಅಲ್ಲಿ ಇಲ್ಲಿ ಎಲ್ಲೇ ಇಟ್ಟು ಬಿಡ್ರಿ ನೀವು.
ಹ್ಞೂ ಹ್ಞೂ
ಅವು ಎ ಸಿ ಬೇಕು, ಡಿ ಸಿ ಬೇಕು ಆ ಥರ ಏನು ಅವಶ್ಯಕತೆ ಇಲ್ಲ. ಯಾವಕ್ಕೂ ಏನೂ ಬೇಕಾಗೋದೇ ಇಲ್ಲ ರೀ ಒಟ್ಟೆ.
ರುಚಿ ಹೆಂಗದ ನೋಡ್ರಿ, ಅದು ಹೆಚ್ಚಾಗಿ ಉಳ್ತಾವ್ರಿ ಇವು. ಆಮೇಲೆ ತ ಒಂದು ಜರ ಬಿರ್ಸಾದ ಬಳಿಕ ಇವತ್ರ ಬೀಜನೂ ತೆಗೆದು ಕಿಸಿಂದ ಕುದಿಸ್ಕೊಂಡ್ತಿರ್ತಾರೆ.
ಹಾಂ.
ಭಾಳ ಚಲೋ ರೀ, ಒಮ್ಮರಿ ಉಣ್ಬೇಕತ್ರಿ ಇದು.
ಹ್ಞೂ ಹ್ಞೂ
ಇದು ಒಂದೇ ಬೀಜ ಕೊಟ್ಟಾರ್ರಿ ನನಗೆ ಒಬ್ರು ರೀ, ಇಪ್ಪತ್ತು
ಹ್ಞೂ ಹ್ಞೂ
ಹಾಂ ಹಾಂ ಹಾಂ
ವರ್ಷದಿಂದ ಈ ಇಡೀ ಜಗತ್ತೆಲ್ಲ ಮಾಡೀನಿ ರೀ ನಾ.
ಹ್ಞೂ ಹ್ಞೂ ಮಾಡ್ರಿ. ಹೌದು ಹೌದು.
ಹ್ಞೂ ಇದಕ್ಕೇನೋ ಶಂಬರ್ಕಾಯಿ ಆತ ಇದು.
ಹ್ಞೂ ಶಂಬರ್ಕಾಯಿ ಆತಾರ.
ಇದಕ್ಕೆ ಇದಕ್ಕೇನು ಇದನ್ನ ಬ ಅಡಿಗೆಯಲ್ಲಿ ಇದರಲ್ಲಿ ಬಳಸ್ತಾರೆ ಇದು?
ಶಂಬರ್ಕಾಯಿ ರೀ.
ಒಣಗ್ಯಾಗ್ರಿ ಭಾರಿ ರೀ.
ಇದು
ಹ್ಞೂ ರೀ, ಸೋರೆಕಾಯಿ ಇದೇ ಸೋರೆಕಾಯಿ
ಹ್ಞೂ
ಇದು ಯಾವ್ದು ರೀ?
ಹ್ಞೂ
ಸೋರೆಕಾಯಿ ಇಲ್ಲ, ದಪ್ಪ ದಪ್ಪ ಇದೆ.
ಇದೇ ರೀ. ಇದು ವೈಜ್ಞಾನಿಕವಾಗಿ ಕಂಡು ಹಿಡ್ದಾರ್ರಿ ವಿಜ್ಞಾನಿಗಳು. ಈಗ ಮಕ್ಳು ಆಲಾರ್ದ್ರಿ, ಮಕ್ಳು ಆಲ್ಕತ್ತೇವ ಅಂತ ಹೇಳಿ ಇದು ಉಂಡ್ರಿ ಕಾಯಂ.
ಇದನ್ನು ತಿಂದ್ರೆ
ಹ್ಞೂ
ಹ್ಞೂ ಹ್ಞೂ ರೀ,
ಈ ಸೋರೆಕಾಯಿಲಿಂದ ರೀ. ಹ್ಞೂ ಹ್ಞೂ ಇದು ಯಾವ್ದು ಇದು ನೀವು ಹಿಡಿದಿದ್ದು?
ಇದು ಇದ್ರ ಕಾಯಿ ಅದ ರೀ. ಈ ಏನತ್ತಾರ ರೀ ಅದಕ್ಕೆ, ಸಂಕೇಶ್ವರ ಗಿಡ ಅಂತ ಹೇಳ್ತಾರಲ್ರಿ ಅದು.
ಹಾಂ, ಇದ್ರಿ ಇದ್ರಿ
ಮತ್ತೊಬ್ರಲ್ಲಿ ಇದು ಇದ್ರಾಗ ಗಾರ್ಡನ್ದಾಗ ಸಿಕ್ಕಿದ್ದು ತಂದೀನಿ ರೀ ನಾನೇ.
ಹಾಂ ಹಾಂ
ಇದು ಸೀತಾಫಲ.
ಸೀತಾಫಲ ಇದು ಬೇರೆ ರೀ.
ಈ ಸೀತಾಫಲ ಏನ್ರಿ ಇದು?
ಹಾಂ,
ಇವು ಎಷ್ಟು ಚಂದ ಕಲರ್ ಅದಾವ ನೋಡು.
ಹ್ಞೂ ರೀ, ತೋರಿಸ್ರಿ
ಶಂಬರ್ಕಾಯಿ
ತೋರಿ.
ಶಂಬರ್ಕಾಯಿ ಹಚ್ಚುನ ಅಲ್ಲೆಲ್ಲ.
ಹ್ಞೂ, ಏ ಹಾಕ್ರಿ.
ಸೀತಾಫಲ ರೀ.
ತೋರಿ ಸರ್.
ಹ್ಞೂ ಹ್ಞೂ ಜವಾರಿ ರೀ, ಜವಾರಿ ರೀ,
ಇದು ಬೇರೆ ಯಾವ ಯಾವ ತಳಿ ರೀ? ಜವಾರಿನೇನ್ರಿ?
ಇದು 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 ಯಾವ್ದ್ರಿ ಇದು?
ಸಾಲ ಹಾಕ್ರಿ.
ಇದು ಯಾವ್ದ್ರಿ ಇದು?
ಹಾಕ್ರಿ ಸರ್
ಸೀತಾಫಲ
ಜವಾರಿ
ಇವೆಲ್ಲ ನೀವು.
ಸೀತಾಫಲ.
ಸೀತಾಫಲ ರೀ ಸರ್ ಅದು.
ಇದು ಇದು ರೀ.
ಹ್ಞೂ ರೀ, ಸೀತಾಫಲ
ಇವರು ಸಣ್ಣದೊಂದು ಸಾಲ್ಯಾಗ ಗಾರ್ಡನ್ ಗತೆ ಮಾಡ್ಯಾರ ಸರ್. ಅವ್ರ ಹುಡುಗರಿಗೆ ಸಾಲಿಗೆ ಊಟಕ್ಕೆ ಅವ್ರದ ರೀ.
ಮಾಡ್ಯಾರಲ್ರಿ.
ಹಾಕೊಂಡ್ ಹಾಕೊಂಡ್ ಸರ್.
ಸಾಲ್ಯಾಗಿಂದ ಹಾಕ್ಬಿಡವ್ರ.
ಏ ರಗಡ್ ತಾಪ ಸರ್, ರಗಡ್ ತಾಪಲ್ ಬಿದ್ದಿರ್ತೈತಿ.
ಅವ್ರ ಸಾಲಿದು ಎಲ್ಲ ಇದು ಅದ್ರಿ ಸರ್.
ಹೋಗು.
<laughs>